ಮಹೇಶ್ ತೆಂಗಿನಕಾಯಿ ಅವರೇ, ಆ ಥರದ್ದು ನಾವು ಪಡ್ಕೊಂಡಿಲ್ಲ ಅಂತ ಅವ್ರ ವಾದ. ಸಿದ್ದರಾಮಯ್ಯನವ್ರ ಪತ್ರ ಹಾಂ
ನಟರಾಜ್ ಗೌಡ್ರೆ, ಹಾದಿ ಬೀದಿಯಲ್ಲಿ ಸುಳ್ಳು ಹೇಳುವಂತ, ಒನ್ ಮಿನಿಟ್, ಹಾದಿ ಬೀದಿಯಲ್ಲಿ ಸುಳ್ಳು ಹೇಳುವಂತ ಪ್ರಮೇಯ ಭಾರತೀಯ ಜನತಾ ಪಾರ್ಟಿಗಿಲ್ಲ.
ಇಲ್ಲ, ಬಂದಿದೆ ಬಂದಿದೆ.
ಕೇಸ್ ಮಾಡ್ತಕ್ಕಂಥ ಸಂದರ್ಭದಲ್ಲಿ bjp ಕಾರ್ಯಕರ್ತ ಅಂತ ಕೇಸ್ ಆಗಲ್ಲ, congress ಕಾರ್ಯಕರ್ತ ಅಂತ ಕೇಸ್ ಆಗಲ್ಲ, PFI ಕಾರ್ಯಕರ್ತ ಅಂತ ಕೇಸ್ ಆಗಲ್ಲ. ಅಲ್ಲಿ ದೊಂಬಿ ಗಲಭೆ ಆದಾಗ ಇವತ್ತು ಪೂಜಾರಿಯನ್ನ ಬಂಧನ ಆಗಿದೆ, ಅಲ್ಲಿ bjp ಕಾರ್ಯಕರ್ತ ಅಂತ ಆಯ್ತಾ, ಅಥವಾ congress ಕಾರ್ಯಕರ್ತ ಅಂತ ಆಯ್ತಾ, ಅಥವಾ RSS ಕಾರ್ಯಕರ್ತ ಅಂತ ಆಯ್ತಾ? ಯಾವುದೂ ಇಲ್ಲ. ಇದರಲ್ಲಿ ಇದ್ದಾನು ಅಯೋಧ್ಯೆಯಲ್ಲಿ ಆ ಸಂದರ್ಭದಲ್ಲಿ ಇದ್ದಾನು ಅಂತ ಕಾರ್ಯಕರ್ತ ಆಗೈತಿ.
ಮತ್ತೆ ನಿಮ್ಮ ಊಹೆ ಏನದು? ಹಂಗಾರೆ ಊಹೆ ಅದು, ಇವರ ಊಹೆ ಊಹೆ,
ಈಗ ನೀವು PFI ಬಗ್ಗೆ ಮಾಡಿಲ್ಲ ಅಂತಂದ್ರೆ, PFI ಬಗ್ಗೆ ಮಾಡಿಲ್ಲ, ಮಾಡಿದಿರಿ, ಒಪ್ಕೊಳ್ರಿ, ಮಾಡಿಲ್ಲ ಅನ್ನುವಂಥದ್ದನ್ನ
ಹಾಂ ಹಾಂ
ನಿಮ್ಮ ಊಹೆ ರೀ.
ಸುಳ್ಳನ್ನ ಹೇಳಕ್ ಹೋಗ್ಬೇಡ್ರಿ.
ನೀವು ಬಾಯಿ ಸುಳ್ಳು ಹೇಳ್ತಾ ಇದ್ದೀರಾ, ಅದೇ ಹೇಳ್ತೀರಲ್ಲ ಮತ್ತೆ. It's unfortunate. ಯಾಕಂದ್ರೆ ನಿಮ್ಮ unfortunate.
ನೋಡ್ರಿ, ಊಹೆ ಎಲ್ಲ. 1 minute, 1 second Ramakant, 1 second, 1 second.
ಒಂದು ನಿಮಿಷ, Fine fine, ಹಾಂ
I will give one clarification, just a minute, just a minute. Nataraj ಗೌಡ್ರೆ, ಇದೇ ನಿಮ್ಮ ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಹುಬ್ಬಳ್ಳಿಯಲ್ಲಿ ಒಂದು ಗಲಭೆ ಆಗಿತ್ತು. ಕಳೆದ 2-3 ವರ್ಷದಿಂದ ಒಂದು ಗಲಭೆ ಆಗಿತ್ತು. ಸುಮಾರು 250 260 ಜನರನ್ನು ಅಲ್ಲಿ ಬಂಧನ ಮಾಡಿದ್ರು. ಯಾರು ಗಲಭೆ ಮಾಡಿದ್ರು? ಎಲ್ಲ ಅಲ್ಪಸಂಖ್ಯಾತರಿರ್ತಕ್ಕಂಥವ್ರು ಗಲಭೆ ಮಾಡಿದ್ರು. ಪೊಲೀಸ್ ಸ್ಟೇಷನ್ ಅನ್ನು ಕಬ್ಜಾ ಮಾಡಿದ್ರು, ಕಮಿಷನರ್ ಕಾರನ್ನು ಧ್ವಂಸ ಮಾಡಿದ್ರು, ಪೊಲೀಸರಿಗೆ ಕಲ್ಲು ಹೊಡೆದ್ರು, ಹನುಮಂತ ದೇವಸ್ಥಾನಕ್ಕೆ ಕಲ್ಲು ಹೊಡೆದ್ರು, ಅನೇಕರನ್ನ ಗಾಯಗೊಳಿಸಿದ್ರು. ಅವ್ರನ್ನೆಲ್ಲನೂ ಕೂಡ ಅವತ್ತಿನ ದಿವಸದ ಇರ್ತಕ್ಕಂಥ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡು ಎಲ್ಲರನ್ನು ಕೂಡ ಜೈಲಿಗೆ ಕಳಿಸುವಂಥ ಕೆಲಸ ಮಾಡಿತು. ಎಲ್ಲರೂ ವಿಧ್ವಂಸಕ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅನ್ನತಕ್ಕಂಥದ್ದನ್ನು ಹೇಳಿ ಅದರಲ್ಲಿ ಎಲ್ಲರನ್ನು ಕೂಡ ಜೈಲಿಗೆ ಕಳಿಸೋದಾಯ್ತು. ಆದರೆ ಸರ್ಕಾರ, congress ಸರ್ಕಾರ ಬಂದ ತಕ್ಷಣ ಉಪಮುಖ್ಯಮಂತ್ರಿಗಳೇನು ಹೇಳಿ ಪತ್ರ ಬರೆದ್ರು, ಇದು ಪತ್ರ ಬೇಕಂತ ತೋರಿಸ್ತೇನೆ, ನೀವು ಹೇಳಿದ್ರಲ್ಲ ಇಲ್ಲ ಅಂತೇಳಿ, ಈ ಪತ್ರನ ತೋರಿಸ್ತೇನೆ. ಉಪಮುಖ್ಯಮಂತ್ರಿಗಳು ಮತ್ತು ಅನೇಕ ನಿಮ್ಮ ಈ ಕಡೆ ಭಾಗದ ಶಾಸಕರು, ವಿಧಾನ ಪರಿಷತ್ ಸದಸ್ಯರು ಏನು ಬರೀತಾರೆ, ಇವರೆಲ್ಲರೂ ಅಮಾಯಕರು, ಅಮಾಯಕರನ್ನ ಬಿಡುಗಡೆ ಮಾಡಬೇಕು ಅಂತಂದು ಬರೆದ್ರು. ಹಾಗಾದ್ರೆ ನೀವು ಇವರಿಗೆಲ್ಲ ಹಣೆಪಟ್ಟಿ ಅಮಾಯಕರು ಕಟ್ಟುವಂಥದ್ದು ಬಂದ್ರೆ ಪೊಲೀಸ್ ಇಲಾಖೆ ಹಾಕ್ಬೇಕು, ನ್ಯಾಯಾಂಗ ಇಲಾಖೆ ಹಾಕಬೇಕು. ಹಂಗಂದ್ರೆ
ಇಲ್ಲ, ಅದು ನ್ಯಾಯಾಲಯದಲ್ಲೇ ತೀರ್ಮಾನ ಆಗ್ತದೆ.
ಫೈನ್.
ಅಮಾಯಕರಂದ್ರೆ ಯಾರ್ಯಾರಿಗೂ ಯಾರ್ಯಾರು ದಾಖಲಾತಿ ಇರ್ತದೆ, ಯಾರ್ಯಾರು ಬೆಂಕಿ ಹಚ್ಚಿರ್ತಾರೆ ಅವ್ರನ್ನ ಬಿಡೋದಿಲ್ಲ ಬಿಡಿ, ಕೋರ್ಟೆ ಬಿಡೋದಿಲ್ಲ.
ಇಲ್ಲಿ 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 ಮಹೇಶ್ ತೆಂಗಿನಕಾಯಿ ಅವರು ಈ ಪತ್ರದ ಬಗ್ಗೆ ಯಾವ್ದು ಹೇಳಿದ್ರು?
ನಟರಾಜ್ ಗೌಡ್ರೆ, ನಾನು ಕ್ಲಿಯರ್ ಆಗಿ ಹೇಳ್ತೀನಿ, ಇವತ್ತಿನವರೆಗೂ ಕೂಡ ಸ್ಪಷ್ಟ ಹೇಳಿ ರಮಾಕಾಂತ್, ಹೇಳಿ.
ಈ ಒಂದು ನಿಮಿಷ ಮಹೇಶ್ ಸರ್, ಒಂದು ನಿಮಿಷ ಇದು, ಒಂದು ನಿಮಿಷ. ಇದು ಈ ಮಾತು ಹೇಳಿದ್ರಲ್ಲ ಇವರು, ಮಹೇಶ್ ತೆಂಗಿನಕಾಯಿ ಅವರು ಈ ಮಾತು ಹೇಳಿದಾರಲ್ಲ, ಇದು ನಿಜ. ಇವರನ್ನ ಬಿಡುಗಡೆ ಮಾಡಬೇಕು ಅಂತ ಬರೆದಿದ್ದ ಪತ್ರ ನಿಜ. ಅದು ಅದನ್ನೇ ನಾನು ಸುಳ್ಳು ಹೇಳ್ತಿಲ್ಲ, ಮಹೇಶ್ ತೆಂಗಿನ ಸುಳ್ಳು ಹೇಳ್ತಾ ಇಲ್ಲ. ಇಲ್ಲಿ ನೀವು PFI ವಿಚಾರಕ್ಕೆ ಏನು ಹೇಳಿದ್ರು ಅದು ನಿಜ.
ನಾನು ಅದಕ್ಕೆ ನಿಮ್ಗೆ ಹೇಳ್ತಾ ಇದ್ದೀನಿ.
ಸಿದ್ದರಾಮಯ್ಯನವ್ರ ಪತ್ರ ಬರೆದಾಗ ಈ ಥರದ್ದು ಯಾವುದು ನೀವು ವಾಪಸ್ ಪಡೆದಿಲ್ಲ ಅಂತ ಅವ್ರು ಹೇಳಿದ ಎಷ್ಟು ನಿಜಾನೋ, ಈ ಕೇಸಲ್ಲಿ ಆ ಪತ್ರ ಬಂದಿದ್ದು ನಿಜ.
ಅಲ್ಲಿ ಏನು ಹೇಳಿದ್ದಾರೆ ಅಂದ್ರೆ ನಿಜ ನನ್ಗೆ ಗೊತ್ತಿದೆ, ಗೃಹ ಸಚಿವರಿಗೆ ಬರೆದ್ರು, ಹೌದೌದು, ಡಾಕ್ಟರ್ ಪರಮೇಶ್ವರ್ ಅವರು ಅದನ್ನು ವರ್ಗಾವಣೆ ಮಾಡಿದ್ದು ಕೂಡ ಇದನ್ನು ಮುಂದೆ ನೋಡಿ ಚೆಕ್ ಮಾಡಿ ಅಂತ.
ತನ್ವೀರ್ ಸೇಠ್ ಅವರು ಒಂದು ಪತ್ರ ಬರೆದಿದ್ದು ನಿಜ. ಇದು ನೆನಪಿರಲಿ ನಿಮಗೆ. ತನ್ವೀರ್ ಸೇಠ್ ತಾವು ಮರಿಬಾರ್ದು. ಹಾಂ, ಕರೆಕ್ಟ್ ಕರೆಕ್ಟ್, ಓಕೆ. ಹ್ಞೂ ಹಾಂ
ಏನಂದ್ರೆ ಎಲ್ಲ 250 ಜನ, 256 ಜನ DJಹಳ್ಳಿ KJಹಳ್ಳಿ ಪ್ರಕರಣದಲ್ಲಿ ಇರ್ತಕ್ಕಂಥವ್ರು ನಿರಪರಾಧಿಗಳಂತ ಯಾರೂ ಹೇಳೋದಿಲ್ಲ, ಕೋರ್ಟೂ ಹೇಳೋದಿಲ್ಲ.
ಹ್ಞೂ ಕರೆಕ್ಟ್, ಹಾಂ ಹ್ಞೂ ಕೆಲವು ಅಮಾಯಕರಿದ್ದಾರೆ ಅದರಲ್ಲಿ, ಬಿಟ್ಬಿಡಿ ಅಂತ, ಕೇಸಿಂದ ಕೈ ಬಿಟ್ಬಿಡಿ ಅವ್ರನ್ನ ಅಂತ.
ತನಿಖೆ ಆಗ್ತಾ ಇರ್ಬೇಕಾದ್ರೆ ಕೋರ್ಟ್ ತೀರ್ಮಾನ ಮಾಡುತ್ತೆ ಅದ್ರಲ್ಲಿ ಯಾರು ಅಪರಾಧಿಗಳು, ಕೆಲವರು ಯಾರ್ಯಾರು ವಿದ್ಯಾರ್ಥಿಗಳು ಅದನ್ನ ಅದು ನಿರಪರಾಧಿಗಳಂತ ಅಂತ ಆದ್ರೆ ಮಾತ್ರ
ಸರ್, ಅವ್ರು ಓಲೈಸದೆ ಅವ್ರನ್ನ ಈ ರಾಷ್ಟ್ರೀಯ
ಓಕೆ
ಅದ್ರೊಳಗೆ ಯಾರು ಓಲೈಕೆ ಏನ್ ಬರುತ್ತ್ರಿ?
ಪಕ್ಷಗಳು ಸರ್ ಓಲೈಕೆ.
ಓಕೆ, ಹಾಂ
ಈಗ ರೈತ ಪರ ಹೋರಾಟಗಾರರು, ಅದೇ ನೀರಾವರಿಗಾಗಿ ಎಷ್ಟು ಹೋರಾಟಗಾರರು, ಒಂದು ನಿಮಿಷ ನೀರಾವರಿಗಾಗಿ ಹೋರಾಟ ಮಾಡಿದಂಥವ್ರು,
ಇನ್ಯಾವುದು ಇಲ್ಲ ಸರ್. ನಟರಾಜ್ ಸರ್, ಅದು ಓಲೈಕೆನೇ ಇದು. ಇನ್ಯಾನಿದು ಓಲೈಕೆ ಅಲ್ಲದೆ ಇನ್ನೇನು ಸರ್ ಇದು?
ಓಕೆ, ಹಾಂ,
ಇವಾಗ ಬರೀ ಒಂದು ಕಮ್ಯುನಿಟಿನ ಗುರಿಯಾಗಿಟ್ಕೊಂಡು ಅವ್ರು ಇದು ಮಾಡೋ ಥರ ಮಾಡಿದಾಗ ಇವಾಗ 10,000 ಕೋಟಿ ಕೊಡ್ತೀನಿ, ಯಾರು ಕೊಡ್ತೀನಿ ಅಂದರು?
ಪ್ರತಿಯೊಬ್ಬರಿಗೂ ಕಾನೂನಲ್ಲಿ ಅವಕಾಶ ಇರುತ್ತೆ. ಇದ್ರೊಳಗೆ ಅದ್ರೊಳಗೆ ಏನಿಲ್ಲ, ಒಂದು ಕಮ್ಯುನಿಟಿ ಆ ಥರ ಏನಿಲ್ಲ, ಎಲ್ಲರೂ
ನಮಗೆ ಕೊಡ್ತೀವಿ ಅಂದ್ರೆ ಅವರು ಯಾರು ಕೊಡ್ತೀವಿ ಅಂದರು?
ಓಕೆ ಓಕೆ, ಹ್ಞೂ ಹ್ಞೂ,
ಇದು ಓಲೈಕೆ ಅಲ್ಲದೆ ಇನ್ನೇನಿದು?
ಅದು ಎಲ್ಲರಿಗೂ
ಓಕೆ,
ಇವರು
ಬರ್ತ್ರಿ,
ಹ್ಞೂ,
ಸರ್ ಎರಡೂ ರಾಷ್ಟ್ರೀಯ ಪಕ್ಷಗಳು ವರ್ತಲ್ಲ ಸರ್.
ಅವ್ರಿಗೂ ಬರಬೇಕು.
ಓಕೆ,
ಇವರು ನಮ್ಮ ಶಾಸಕರು ಮಹೇಶ್ ತೆಂಗಿನಕಾಯಿ ಮಾತಾಡ್ತಾ ಇದ್ದಾರೆ, ನಾವು ಹಿಂದೂ ಕಾರ್ಯಕರ್ತರನ್ನ ಕಾಪಾಡ್ತೀವಿ, ನಾವು ಏನೋ ತೊಂದರೆ ಅದ ನಿಮ್ಮ ಇವರು ವಿರೋಧ ಪಕ್ಷ ನಾಯಕರು ಹೇಳ್ತಾ ಇದ್ರು.
ಹ್ಞೂ ಹ್ಞೂ,
ಇವ್ರದ್ದು 3.5 ವರ್ಷ ಗೌರ್ಮೆಂಟ್ ಹಿಂದ್ಗಡೆ ಇತ್ತಲ್ಲ, ಅವಾಗ 2018ರಲ್ಲಿ ಮುಖ್ಯಮಂತ್ರಿ ಹಿಂದೆ ಸಿದ್ದರಾಮಯ್ಯ ಸಾಹೇಬರು ಮುಖ್ಯಮಂತ್ರಿ ಇದ್ದಾಗ ಸುಮಾರು ಹಿಂದೂ ಕಾರ್ಯಕರ್ತರ ಹತ್ಯೆ ಆಯ್ತಲ್ಲ, ಅವ್ರಿಗೆ ಅವ್ರ ಮನೆಗೆ ಪರಿಹಾರ ಕೊಡ್ಬೋದಾಯ್ತಲ್ಲ ಇವರು.
ಓಕೆ, ಹ್ಞೂ ಹ್ಞೂ, ಓಕೆ, ಹ್ಞೂ ಹ್ಞೂ ಹ್ಞೂ
ದೀಪಕ್ ರಾವ್ ಹತ್ಯೆ ಆಯಿತು, ಶರತ್ ಮಡಿವಾಳ ಹತ್ಯೆ ಆಯಿತು, ಪರೇಶ್ ಮೇಸ ಹತ್ಯೆ ಆಯಿತು, ಸುಮಾರು ಆಮೇಲೆ ಇನ್ನೊಂದು 2-3 ಜನ ಶಿವ ಉಪ್ಪಾರ ಹತ್ಯೆ ಆಯಿತು.
ಹ್ಞೂ
ಇವರು 3.5 ವರ್ಷ ಸರ್ಕಾರ ನಡೆಸಿದ್ರಲ್ಲ, ಇವಾಗೇನು ನಾವು ಹಿಂದೂ ಹಿಂದೂ ಪರ ಹಿಂದೂ ಪರ ಅಂತ ಇವ್ರಿಗೇನು ನಡೆಸಿದ್ರಲ್ಲ ಸರ್, ಇವರು ಅವತ್ತು ಪರಿಹಾರ ಅವ್ರ ಮನೆಗೆ ವೈಯಕ್ತಿಕವಾಗಿ ಒಂದು ಇದು ಸಂದಾಯ ಮಾಡ್ಬೋದಾಯ್ತಲ್ಲ.
ಹ್ಞೂ ಹ್ಞೂ
ಇವಾಗ ಇವ್ರಿಗೆ ವಿಷು ಬೇಕು ಸರ್.
ಹ್ಞೂ
ಇವ್ರಿಗೇನು ಗೊತ್ತಾ, ಲೋಕಸಭೆ ಚುನಾವಣೆಗೆ ವಿಷು ಬೇಕು, ಒಂದು congress ವಿಷು ಬೇಕು, ಒಂದು
ಹ್ಞೂ,
ನಟರಾಜ್ ಗೌಡ್ರೆ,
BJP ವಿಷು ಬೇಕು
ಓಕೆ.
ಸಾರಿ ಫಾರ್ ಡಿಸ್ಟರ್ಬೆನ್ಸ್. ನಟರಾಜ್ ಗೌಡ್ರೆ, ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್.
ಸರ್. ನಟರಾಜ್ ಗೌಡ್ರಲ್ಲ ಸರ್.
ನಟರಾಜ್ ಗೌಡ್ರೆ,
ಪರಮೇಶ್
ನಾನು ಮಾತಾಡ್ತಾ ಇಲ್ಲ,
ನೀವು ಹೇಳಿದ್ರೆ ವೈಯಕ್ತಿಕವಾಗಿ ಅವ್ರಿಗೆ ಹೆಲ್ಪ್ ಮಾಡ್ಬೇಕನ್ನೋಂಥದ್ದನ್ನು.
ಪರಮೇಶ್ ಅಂತ ಮಾತಾಡಿದ್ದೀಗ,
ಇಲ್ಲ ನಾನು ಮಾತಾಡ್ತಾ ಇಲ್ಲ, ಅದು ಪರಮೇಶ್ವರ್ ಮಾತಾಡ್ತಾ ಇದ್ದಾರೆ.
ಪರಮೇಶ್ ಪರಮೇಶ್ ಅಂತ ಮಾತಾಡಿದ್ದು.
ಸಾರಿ ಪರಮೇಶ್ವರೇ,
ಹಾಂ,
ಸರಿ ಸರಿ ಸಾರಿ, ನಾನು ಟಿವಿಯಲ್ಲಿಲ್ಲ, ಡೈರೆಕ್ಟ್ ಇದ್ರೆ ಲೈವ್ದಲ್ಲಿ ಮಾತಾಡ್ತಾ ಇದ್ದೇನೆ.
ಅರ್ಥ ಆಯ್ತು, ಅರ್ಥ ಆಯ್ತು, ಹೇಳಿ ಹೇಳಿ. ಹಾಂ,
ಪರಮೇಶ್ವರೇ, ನೀವು ಹೇಳಿದ್ರಿ ಸಮಸ್ಯೆ ಆಗಿ ಹೆಲ್ಪ್ ಮಾಡಿಲ್ಲ ಅನ್ನುವಂಥದ್ದನ್ನು. ಭಾರತೀಯ ಜನತಾ ಪಾರ್ಟಿ ಯಾವಾಗಲೂ ಈ ರೀತಿಯಾದಂಥ ಸಂದರ್ಭದಲ್ಲಿ ನಮ್ಮ ಆವಾಗ ಹಿಂದಿನ ಅಧ್ಯಕ್ಷರಾಗಿರ್ತಕ್ಕಂಥ ನಳಿನ್ ಕುಮಾರ್ ಕಟೀಲ್ ಅವ್ರ ನೇತೃತ್ವದಲ್ಲಿ ಹೋಗಿ ಅವ್ರಿಗೆ ಭೇಟಿಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಹೋಗಿದ್ರು. ಅವ್ರಿಗೆ ಏನು ಹೆಲ್ಪ್ ಮಾಡಬೇಕೋ ಒಂದು ಇದರಿಂದ ಅದನ್ನು ಮಾಡುವಂಥ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ಮಾಡಿದೆ ಅನ್ನುವಂಥದ್ದು ಸ್ಪಷ್ಟತೆ ಕೊಡ್ತೀನಿ.
ಸರ್, ಪ್ರವೀಣ್ ನೆಟ್ಟಾರುದು ಹತ್ಯೆ ಆದಾಗ ಮಾತ್ರ ನೀವೆಲ್ಲ ಹೋಗಿ ಇದು ಮಾಡ್ಕೊಂಡ್ರಿ. ಹಿಂದೆ ಶಿವ ಉಪ್ಪಾರ್ ಅಂತ ಹೇಳಿ ಅವ್ರದ್ದೊಂದು ಹತ್ಯೆ ಇದಾಯಿತು, ಆಮೇಲೆ ಪರೇಶ್ ಮೇಸ್ತಾನ ಇದಾಯಿತು. ಇದೇ ನಿಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಮಾಜಿ ಮುಖ್ಯಮಂತ್ರಿ ಯಡಿಯೂರಪ್ಪನವರು, ಶೋಭಾ ಕರಂದ್ಲಾಜೆ ಅವರು ಏನು ರೋಡಲ್ಲೆಲ್ಲ ಒಳ್ಳೆ ಒದ್ಲಾಡಿದ್ರು, ಅವತ್ತು ನಿಮಗೆ ಕಾಣಿಸ್ಲಿಲ್ಲ. ಇವತ್ತು ಏನಂದರೆ ಇವಾಗ ಏನಾಗಿದೆ, ಎರಡೂ ರಾಷ್ಟ್ರೀಯ ಪಕ್ಷಗಳು ಅಮಾಯಕ ಹಿಂದೂ ಕಾರ್ಯಕರ್ತರನ್ನ ಹೆಂಗೆ ಉಪಯೋಗಿಸ್ಕೊಂಡು ಮಾಡ್ಕೋಬೇಕು ಹಂಗೆ ಉಪಯೋಗ. ಇವ್ರು ಬಂದಾಗ ಅವ್ರ ಮೇಲೆ ವಿರುದ್ಧ ಮಾಡೋದು.
ಒಂದು ನಿಮಿಷ, ಒಂದು ನಿಮಿಷ, ನಾನು ಟಾಪಿಕ್ ಬಿಡ್ತೀನಿ, ಅದು ಬೇರೆನೇ. ಪರಿಹಾರದ ಬಂದರೆ ಅದು ಇನ್ನೊಂದು ರಾಜಕೀಯ ಆಗುತ್ತೆ, ನಾನು ಹೇಳ್ಬಿಡ್ತೀನಿ. ಮಹೇಶ್ ತೆಂಗಿನಕಾಯಿ, ನನ್ನ ಪ್ರಶ್ನೆ ನೇರವಾಗಿದೆ ಇವಾಗ. ಈಗ ಒಂದು ಪ್ರಶ್ನೆ ಕೇಳ್ತೀನಿ ನಾನು. ಇದು ಹರಿಪ್ರಸಾದ್ ಅವರ ಹೇಳಿಕೆ ಸಂಬಂಧವಾಗಿ. ಗೋಧ್ರಾ ಮಾದರಿ ಗಲಭೆ ಆಗತ್ತೆ, BJP ಈ rammandir ವಿಚಾರದ ಧಾರ್ಮಿಕ ಕಾರ್ಯಕ್ರಮ ಮಾಡ್ತಾ ಇಲ್ಲ, ಅವ್ರ ಪಾರ್ಟಿದೊಂದು ಕಾರ್ಯಕ್ರಮ ಮಾಡಿ ಈ ಥರ ಮಾಡ್ಕೊಳ್ತಾ ಇದ್ದಾರೆ. ಧಾರ್ಮಿಕ ಕಾರ್ಯಕ್ರಮ ಆಗಿದ್ದರೆ ನಾನು ಹಿಂದೂ, ನಾನು ಬರ್ತಾ ಇದ್ದೆ, ಗೋಧ್ರಾ ಮಾದರಿ ದುರಂತ ಆಗಿಬಿಡುತ್ತೆ, ಸೇವಕರಿಗೆ ಹಿಂದೂಗಳಿಗೆ ರಕ್ಷಣೆ ಕೊಡೋ ಜವಾಬ್ದಾರಿ BJPದು ಅಂತ ಹೇಳಿದ್ದಾರೆ ಅವರು.
ನೋಡಿ ರಮಾಕಾಂತ್ ಅವರೇ, ಈಗ ಹರಿಪ್ರಸಾದ್ ಮಾಡ್ತಾ ಇರತಕ್ಕಂಥ ವಿಷಯ ಭಾಳ ಗಂಭೀರವಾಗಿರ್ತಕ್ಕಂಥ ವಿಷಯವನ್ನು ಅವ್ರು ಇವತ್ತು ಮುಂದೆ ಮಾಡಿದ್ದಾರೆ.
ಹ್ಞೂ
ಒಂದು ಅರ್ಥ ಮಾಡ್ಕೋಬೇಕು, ಈ ರೀತಿಯಾದಂಥ ಹೇಳಿಕೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ಜವಾಬ್ದಾರಿಯುತ ಸ್ಥಾನದಲ್ಲಿ ಇರ್ತಕ್ಕಂಥ ನಾವೆಲ್ಲರೂ ಕೂಡ ಭಾಳ ಯೋಚನೆ ಮಾಡಿ ಹೇಳಿಕೆಗಳನ್ನು ಕೊಡಬೇಕಾಗತ್ತೆ. ಈ ರೀತಿ ಏನೋ ಹೇಳಿಕೆ ಕೊಟ್ಬಿಟ್ವಿ ಅನ್ನುವಂಥದ್ದಲ್ಲ.
ಹ್ಞೂ
ಗೋಧ್ರಾ ಗಲಭೆಯಲ್ಲಿ ಏನಾಗಿತ್ತು ಅನ್ನೋಂಥದ್ದು ಸ್ಪಷ್ಟತೆ ಇರಲಿ.
ಹ್ಞೂ
ನಾನು ಮತ್ತೆ ಅದನ್ನು ರಿಪೀಟ್ ಮಾಡಿ ವಿಷಯವನ್ನು ಉಲ್ಲೇಖ ಮಾಡುವಂಥ ಪ್ರಯತ್ನ ಮಾಡ್ತೇನೆ. ಗೋಧ್ರಾದಲ್ಲಿ ಆಗಿರ್ತಕ್ಕಂಥ ಗಲಭೆಯಲ್ಲಿ ಯಾರು ಟ್ರೈನಿಗೆ ಬೆಂಕಿ ಹಚ್ಚಿದ್ರು, ಯಾರು ಕಲ್ಲು ಹೊಡೆದಿದ್ರು, ಇದನ್ನು ಹರಿಪ್ರಸಾದ್ ಅವ್ರು ಹೇಳಲ್ಲ ಕ್ಲಿಯರ್ ಕಟ್ಟಾಗಿ ಯಾರು ಹೊಡೆದಿದ್ರು, ಯಾರು ಬೆಂಕಿ ಹಚ್ಚಿದ್ರು ಅಂತಂದೇಳಿ.
ಹ್ಞೂ ಓಕೆ.
ನೀವು ಕೇವಲ ಒಂದು ಧರ್ಮವನ್ನು ತುಷ್ಟೀಕರಣ ಮಾಡುವಂಥದ್ದು ಆಗಬಾರ್ದು, ಸ್ಪಷ್ಟತೆ ಇರ್ಬೇಕು ನಮ್ಗೆ ಏನಾದರೂ ಕೂಡ ನಮಗಲ್ಲಿ.
ಹ್ಞೂ ಹ್ಞೂ
ಇವತ್ತು ಹೇಳ್ತಾ ಇದ್ದಾರ, ಇದೇ congress ನವರು ಕೂಡ ಅನೇಕರು ಆರ್ಟಿಕಲ್ 370 ತೆಗೆದ್ರೆ ಕಾಶ್ಮೀರದಲ್ಲಿ ಆರ್ಟಿಕಲ್ 370 ಇರ್ಬೇಕಂತ ಹೇಳಿದ್ರು. ನಾವು ವಿಷಯ ಡೈವರ್ಟ್ ಮಾಡ್ತಾ ಇಲ್ಲ, ಆ ಮಾತಿಗೆ ಒಂದು ಪೂರಕವಾಗಿ ವಿಷಯವನ್ನು ನಾನು ಮಾತಾಡ್ತಾ ಇದ್ದೇನೆ.
ಓಕೆ.
ಆರ್ಟಿಕಲ್ 370 ತೆಗೆದ್ರೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು. ಆದರೆ ಈ ದೇಶದ ಪ್ರಧಾನಮಂತ್ರಿಗಳಾಗಿರ್ತಕ್ಕಂಥ ಮಾನ್ಯ ನರೇಂದ್ರ ಮೋದಿಯವರು, ಅಮಿತ್ ಶಾ ಅವರು ದಿಟ್ಟದಾದಂಥ ನಿರ್ಧಾರ ತೆಗೆದುಕೊಂಡ್ರು. ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಬರೆದಿರ್ತಕ್ಕಂಥ ಸಂವಿಧಾನದಲ್ಲಿ ಅದನ್ನು ಉಪಯೋಗ ಮಾಡಿಕೊಂಡು ಅದನ್ನು ತೆಗೆದು ಹಾಕುವಂಥ ಸಂದರ್ಭದಲ್ಲಿ ಹೇಳ್ತಾ ಇದ್ರು. ಏನು ಹೇಳ್ತಾ ಇದ್ರು congress ನವರು, ಇಡೀ ದೇಶದಲ್ಲಿ ರಕ್ತ ಕ್ರಾಂತಿ ಆಕೈತಿ ಆರ್ಟಿಕಲ್ 370 ತೆಗೆದ್ರೆ ಅಂತಂದೇಳಿ.
ಆ ಥರ ಹೇಳಿಲ್ಲ ಬಿಡ್ರಿ,
ಆದ್ರೆ ಒಂದು
ಓಕೆ.
ಆ ಥರ ಇಲ್ಲ, ಅದು ಸತ್ಯ ಅಲ್ಲ, ಸತ್ಯ ಮಾತಲ್ಲ ಅದು.
ಸದೃಢವಾದಂಥ ನಾಯಕತ್ವ ಇದ್ರೆ ರಕ್ತ ಕ್ರಾಂತಿ ಅಲ್ಲ, ಒಂದು ಹನಿನೂ ಕೂಡ ರಕ್ತ ಬೀಳಾರದ ರೀತಿಯನ್ನ ನಿಭಾಯಿಸಿದ್ದು ಭಾರತೀಯ ಜನತಾ ಪಾರ್ಟಿ ಸರ್ಕಾರ, ನರೇಂದ್ರ
ಇಲ್ಲ ಇಲ್ಲ ಮಹೇಶ್ ಅವರೇ, ಆ ಥರ ಮಾಹಿತಿ ಯಾರು ಹೇಳಿಲ್ಲ ಬಿಡಿ. ಆ ಥರ ನೀವು
ಸರ್
ಮೋದಿ ಅವರ
ಹೇಳ್ತಾರ ಸರಿ ಇಲ್ಲ,
ಇವಾಗ
ನೇತೃತ್ವ.
ನೀವು ಸತ್ಯಾಂಶಕ್ಕೆ ದೂರ, ನಿಮ್ಮ
ಇವತ್ತು
ಓಕೆ.
ಮಾತು ಸತ್ಯಾಂಶಕ್ಕೆ ದೂರ ಇದೆ.
ಹ್ಞೂ ಹ್ಞೂ
ಶಾಸಕರೇ, ಇವಾಗ ನಾವು ಹೇಳ್ತಾ ಇರೋದೇನು ಅಂದರೆ, ಇವಾಗ ಹರಿಪ್ರಸಾದ್ ಹೇಳಿಕೆಯನ್ನ ಇವಾಗ ಇವ್ರದೇ ಇದೈತೆ, ಇಂಟೆಲಿಜೆನ್ಸ್ ಇದೆ, ಅದು ಎಲ್ಲಿಂದ ಮಾಹಿತಿ ತಗೊಂಡ್ರು ಕೊಡಲಿ. ನೀವು ಕೇಂದ್ರ ಗೃಹ ಸಚಿವರಿಗೂ ಲೆಟರ್ ಬರೀರಿ, ಅದು ಹೆಂಗಿಂದ ಮಾಹಿತಿ ಬಂತು, ಎಲ್ಲಿಂದ ಬಂತು, ಯಾವ ರೀತಿ ಬಂತು ಅಂತ. ಇದು ಹೆಂಗಿದೆ ಅಂದರೆ ನಿಜವಾಗ್ಲೂ ಇದು ಹೇಳೋದೇನು ಅಂದರೆ ನಿಜವಾಗ್ಲೂ ಸರಿ ಇಲ್ಲ ಸರ್, ಅಸಹ್ಯ ಅನ್ಸ್ತದೆ ಇದು. ರಾಜಕೀಯ ಮಾಡಬೇಕು, ಬಟ್ ಆದರೆ ಈ ಮಟ್ಟಕ್ಕೆ ರಾಜಕೀಯ ಮಾಡೋದು ಸರಿ ಇಲ್ಲ ಅಂತ ನನ್ನ ಅಭಿಪ್ರಾಯ.
ಈಗ ಮಹೇಶ್, ನಿಮ್ಗೊಂದು ಪ್ರಶ್ನೆ ಕೇಳಿ ನಾನು ಮತ್ತೆ ನಟರಾಜ್ ಗೌಡ್ರಿಗೆ ಬರ್ತೀನಿ ನಾನು ಈ ಒಂದು ವಿಚಾರದಲ್ಲಿ. ಈಗ ಶ್ರೀಕಾಂತ್ ಪೂಜಾರಿ ಇವರ ಕೇಸಲ್ಲಿ ಇದು 31 ವರ್ಷದ ಹಿಂದೆ ಅಂತನ, ಈಗ ನೀವೇ ಹೇಳದಂತೆ ಅವನು RSS ಕಾರ್ಯಕರ್ತ ಎಲ್ಲೂ ಹೇಳಿಲ್ಲ, ಅಥವಾ ಅವನು ಕರಸೇವಕ ಎಲ್ಲೂ ಹೇಳಿಲ್ಲ. ಹುಬ್ಬಳ್ಳಿಯ ಗಲಭೆ ಅಂತ ಬಂದಾಗ ಸಾರ್ವಜನಿಕ ಆಸ್ತಿಪಾಸ್ತಿಗೆ ನಷ್ಟ ಮಾಡಿದಾಗ ಕ್ರಿಮಿನಲ್ ಕೇಸ್ ಆಗೋದು ಸಹಜ. ಯಾರೇ ಸಾರ್ವಜನಿಕ ಆಸ್ತಿಪಾಸ್ತಿಗೆ ಬೆಂಕಿ ಹಚ್ಚಿದ್ರೆ it's a criminal case. Congress ಅವ್ರು ಹೇಳ್ತಿರೋದೇನು ಅಂದರೆ, ಇಂಥ ಕ್ರಿಮಿನಲ್ಗಳು ಸಪೋರ್ಟ್ ಮಾಡ್ತಾ ಇದ್ದೀರಾ ನೀವು, ಹಾಗಾದರೆ ಎಷ್ಟೋ ಕಡೆ ದೊಂಬಿ ಅಂಗಡಿಗಳಿಗೆಲ್ಲ ಬೆಂಕಿ ಹಚ್ಚಿ ಸಾರ್ವಜನಿಕ ಆಸ್ತಿಪಾಸ್ತಿ ಹಾನಿ ಮಾಡಿಬಿಟ್ಟು ಜೈ ಶ್ರೀರಾಮ್, ಹಿಂದುತ್ವ, ನರೇಂದ್ರ ಮೋದಿ, BJP, ಜೈ ಶ್ರೀರಾಮ್ ಅಂದರೂ ಆಯಿತು, ಹಿಂದುತ್ವ ಅಂದರೂ ಆಯಿತು, ಮೋದಿ ಅಂದರೂ ಆಯಿತು, ಬಿಟ್ಬಿಡ್ಬೇಕಾ ಅವ್ರನ್ನ? IPC ಅವ್ರಿಗೆ ಅಪ್ಲೈ ಆಗಲ್ವಾ ಅಂತ ಕೇಳ್ತಾರೆ.
ನೋಡಿ ರಮಾಕಾಂತ್ ಅವರೇ, ನಾನು ಭಾಳ ಆಗಲೇ ಸ್ಪಷ್ಟ ಮಾಡಿದ್ದೇನೆ. ಬೇರೆ ಯಾವುದಾದ್ರೂ ಕೇಸ್ ಇದ್ರೆ ಆ ಕೇಸಿನ ಬಗ್ಗೆ ನಾವು ಯಾರೂ ತಲೆ ಕೆಟ್ಕೊಂಡಿಲ್ಲ ಅನ್ನೋದು ಸ್ಪಷ್ಟವಾಗಿ ಹೇಳಿದ್ದೇನೆ.
ಓಕೆ.
ಅವಕ್ಕೆ ಕೇಸಿಗೆ ಸಂಬಂಧಪಟ್ಟಂಗೆ ಅಧಿಕಾರಿಗಳು ಏನು ಇಲಾಖೆ ಆದ್ರೆ ಎನ್ಕ್ವೈರಿ ಇರುತ್ತೆ ಅದು ಮಾಡಬೇಕು, ಅದರೊಳಗೆ ಯಾವುದೇ ಪ್ರಶ್ನೆ ಇಲ್ಲ.
ಹ್ಞೂ
ಆದರೆ ಒಂದು ಹೇಳಕ್ಕೆ ಇಚ್ಛೆ ಪಡ್ತೇನೆ, ನಾನು ಇವತ್ತು ಕೂಡ ಅಶೋಕ್ ಅವ್ರ ಜೊತೆ, ಮಾನ್ಯ ಅಶೋಕ್ ಅವ್ರ ಜೊತೆ 2 ಮನೆ 3 ಮನೆಗಳಿಗೆ ಹೋಗಿ ನಾವು ಭೇಟಿ ಕೊಟ್ಟು ಬಂದಿದ್ದೇವೆ. ಭೇಟಿ ಕೊಟ್ಟಿರ್ತ ನೀವು ಹೇಳಿದ್ರಿ ಈಗ ಅವ್ರು ದೊಂಬೆ ಗಲಭೆ ಹಾಕಿದಾರಂತೆ. ಆದ್ರೆ ಅವತ್ತಿನ ಪೊಲೀಸ್ ಅಧಿಕಾರಿಗಳು 31 ವರ್ಷದಿಂದ ಆಗಿದ್ದ ಕೇಸನ್ನು ಹೇಳಕ್ಕೆ ಇಷ್ಟಪಡ್ತೇನೆ. ಆ ತಾಯಿನೂ ಕೂಡ ಇವತ್ತು ನಾವು ಹೋದಾಗ ಅವ್ರ ಮನೆಯಲ್ಲಿದ್ರು.
ಓಕೆ.
ಅವಳ ಡೆಲಿವರಿ ಆಗ್ಬೇಕಾಗಿತ್ತು. ಆ ತಾಯಿದ ಡೆಲಿವರಿ ಆಗ್ಬೇಕಾದಂಥ ಸಂದರ್ಭ ಇಲ್ಲಿ ಕರ್ಫ್ಯೂ ಹಾಕಿದ್ರು ಹುಬ್ಳಿ ಒಳಗೆ. ಅವಾಗ ಹಾಕಿದಾಗ ಅವ್ರ ಪೊಲೀಸ್ ಅಲ್ಲಿ ಇರ್ತಕ್ಕಂಥ ವ್ಯಾನ್ಯಾಗ ಹೋಗಿ ಹೇಳಿದ್ರು, ಇಲ್ಲ ನನ್ನ ಸೋದರಿಯ ಡೆಲಿವರಿ ಆಗ್ತಾ ಇದೆ, ದಯವಿಟ್ಟು ನಮಗೊಂದು ಸ್ವಲ್ಪ ಅನುಕೂಲ ಮಾಡಿಕೊಡ್ರಿ ಅಂತಂದಾಗ ಹೋಗಂತಂದು ಹೇಳಿದ್ರು ಪೊಲೀಸರು.
ಹ್ಞೂ ಹ್ಞೂ ಹ್ಞೂ
ಹೋಗಿ ಆದ್ಮೇಲೆ ಡೆಲಿವರಿ ಆದ್ಮೇಲೆ ಯಾರು ಈ ಮನುಷ್ಯ ಅಲ್ಲಿ ಬಿಡಾಕ್ ಡೆಲಿವರಿಗೆ ಹೋಗಿದ್ದ ಅವ್ನು ಕರ್ಕೊಂಬಂದು ಕೇಸ್ನೇ ಫಿಟ್ ಮಾಡಿದ್ರು. ಹಾಗಾದ್ರೆ ಇದು ನ್ಯಾಯ ಇತ್ತ?
ಓಕೆ.
ಇದಕ್ಕೆ ಇದೇ ನ್ಯಾಯ ಇತ್ತ?
ಹ್ಞೂ ಹ್ಞೂ
ಹಾಗಾದ್ರೆ ಅವನೇನು ದೊಂಬೆ ಗಲಭೆ ಮಾಡಿದ್ನೋ ಅಥವಾ ಬೆಂಕಿ ಹಚ್ಚಿದ್ನೋ ಇನ್ನೇನು ಮಾಡಿದ್ದ ಅವಾಗ?
ಓಕೆ
ಸರ್, ಎಷ್ಟೋ ಪ್ರಕರಣಗಳಲ್ಲಿ ಅಮಾಯಕರನ್ನ
ಓಕೆ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ. ಪರಮೇಶ್, ನನ್ನ ಪ್ರಶ್ನೆ ಈಗ ಇಲ್ಲಿ ಇಡೀ ಪ್ರಶ್ನೆ ಬರೋದೇನು ಅಂತ ಹೇಳಿದ್ರೆ, ಯಾರು ತೀರ್ಪು ಕೊಡ್ತಾ ಇದ್ದೀವಿ ಇಲ್ಲಿ ಅಂತ.
ಇಲ್ಲ, ನಾನು ಅದಕ್ಕೆ ಹೇಳ್ದೆ, ಇಲ್ಲ ಯಾವುದೇ ನಾನು ಅಷ್ಟೇ, ಎಲ್ಲ ಕೇಸ್ಗಳು ಅಷ್ಟೇ.
ಎನಿ ಕೇಸು ನಾನು ನಿಮ್ಮ ಕಡೆ, ನಾನು KG ಹಳ್ಳಿ DJ ಹಳ್ಳಿನೂ ಮಾತಾಡ್ತೀನಿ. ಹುಬ್ಬಳ್ಳಿ ಈ ಕೇಸಲ್ಲಿ ಅವ್ನು ತಪ್ಪು ಮಾಡಿರಲಿಲ್ಲ, ಡೆಲಿವರಿಗೆ ಹೋಗಿದ್ರು, ಈ ತೀರ್ಪನ್ನು ನಾನು ಕೊಡಬೇಕಾ ಇಲ್ಲಿ?
ಇಲ್ಲ, ಅದಾದ
KG ಹಳ್ಳಿ DJ ಹಳ್ಳಿಲಿ ಅಮಾಯಕರು ಸುಮಾರು ಜನ ಇದ್ದರು, ಬಿಟ್ಟುಬಿಡಿ, ಈ ತೀರ್ಪನ್ನು ನೀವು ಕೊಡ್ತೀರಾ ಇಲ್ಲಿ?
ಈಗ ಇಲ್ಲ, ಕೋರ್ಟೆ ಕೊಡಬೇಕು, ಇಲ್ಲ ಕೋರ್ಟೆ ಕೊಡಬೇಕು.
ಇಲ್ಲೇ ಇಲ್ಲೇ ಇಲ್ಲಿ ಡಿಸೈಡ್ ಮಾಡೋಣ ಇಲ್ಲಿ.
ಸಿ, ಒಂದೇನು ಹೇಳ್ತೀನಿ ಗೊತ್ತಾ, ಇವ್ರು ಯಾರು ಏನೇ ಹೇಳಿ BJPಗರಿಗೂ ಇವ್ರಿಗೂ ಕೂಡ ಕಾನೂನು ಗೊತ್ತಿದೆ, ಕಾನೂನು ಪ್ರಕ್ರಿಯೆ ಗೊತ್ತಿದೆ.
ಹ್ಞೂ ಹ್ಞೂ
ಒಂದು ಆರೋಪಿ ಅಂತೇಳಿ ಒಂದು FIR ಆಗಿ ಚಾರ್ಜ್ ಶೀಟ್ ಆಗಿ ಕೋರ್ಟಲ್ಲಿದ್ದು ಕೋರ್ಟು ಅವ್ರಿಗೆ ಸಮನ್ಸ್ ಕೊಟ್ಟು ನೋಟಿಸ್ ಕೊಟ್ಟು ನಾನ್ ಬೇಲಬಲ್ ವಾರೆಂಟು ಕೊಟ್ಟು 6 ತಿಂಗಳು ಬರಲಿಲ್ಲ ಅಂದರೆ ಅದು LPC ಅಂತ ಹೋಗುತ್ತೆ, ಲಾಂಗ್ ಪೆಂಡಿಂಗ್ ಕೇಸ್ ಅಂತ.
ಹ್ಞೂ ಹ್ಞೂ ಓಕೆ. ಹ್ಞೂ
ಅದಾದ ಮೇಲೆ ಯಾವತ್ತೇ ಸಿಗಲಿ, 30 ವರ್ಷ 40 ವರ್ಷ 50 ಸಿಗಲಿ, ಯಾವತ್ತೇ ಸಿಗಲಿ, ಅವ್ರನ್ನ ಅರೆಸ್ಟ್ ಮಾಡ್ಕೊಂಡು ದಸ್ತಗಿರಿ ಮಾಡಿಕೊಂಡು ಕೋರ್ಟ್ ಪ್ರೊಡ್ಯೂಸ್ ಮಾಡ್ತಾರೆ.
ಹ್ಞೂ
ಇದು ಕಾನೂನು ಪ್ರಕ್ರಿಯೆ, ಇದು BJPಗರಿಗೂ ಗೊತ್ತಿದೆ.
ಓಕೆ.
ಆದರೆ ಅದನ್ನು ಮರೆ ಮಾಚ್ತವ್ರೆ, ದಿಕ್ಕು ತಪ್ಪಿದ್ದಾರೆ ಅವರು.
ಹ್ಞೂ ಹ್ಞೂ
ಸಿ, ಹಂಗಿರ್ಬೇಕಾದ್ರೆ ಅವ್ನು ನಿರಪರಾಧಿನಾ?
ಹ್ಞೂ ಹ್ಞೂ
BJPಯವರು ಹೇಳ್ಬೇಕಾ ಇಲ್ಲ ನಾನು ಹೇಳ್ಬೇಕಾ?
ಹ್ಞೂ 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 KG ಹಳ್ಳಿ DJ ಹಳ್ಳಿನೂ ಅಷ್ಟೇ.
ಪೊಲೀಸ್ ಹೇಳ್ಬೇಕಾ ಇಲ್ಲ ಕೋರ್ಟ್ ಹೇಳ್ಬೇಕಾ? ಕೋರ್ಟ್ ಹೇಳುತ್ತೆ ನೋಡಪ್ಪ, ಯಾವುದು ಸಾಕ್ಷ್ಯ ಎಲ್ಲ ಅಷ್ಟೇನೆ, ಸಾಕ್ಷ್ಯಗಳಿದೆ ನೋಡಪ್ಪ, ವಿಡಿಯೋ.
ಓಕೆ. ಈ ಶಾಸಕರ ಪತ್ರ ಬರೆದು ಬಿಡೋದು, ಕೇಸ್ ವಾಪಸ್ ತೊಗೊಂಬಿಡಿ ಏನ್ಬಿಡೋದು, ಇದು ಯಾಕಿದು ಮಧ್ಯದಲ್ಲಿ ಇಂಟರ್ಫಿಯರೆನ್ಸ್ ಯಾಕಿದು?
ಆದ್ರಿಂದ ಯಾರು ನೋಡಿ ಕೇಳಿ, ಒಂದು ಶಾಸಕರ ಪತ್ರ ಬರೆದ್ರೆ
ಹಾಗಾದ್ರೆ ಹುಬ್ಳಿ ಅಲ್ಲಲ್ಲ
ಹಾಂ ಹಾಂ
ಅಲ್ಲ,
ಯಾರ್ದೋ ಪೇರೆಂಟ್ಸ್, ಒಂದ್
ಹಾಂ
ರಮಾಕಾಂತ್, ಹಾಗಾದ್ರೆ
ವೋಟ್
ನಿಮಿಷ ಒಂದ್ ನಿಮಿಷ,
ಓಕೆ.
ಹುಬ್ಳಿ ಗಲಭೆ ಬಗ್ಗೆ ಉಪಮುಖ್ಯಮಂತ್ರಿಗಳು
ಬ್ಯಾಂಕ್ ರಾಜಕಾರಣ, ವೋಟ್ ಬ್ಯಾಂಕ್ ರಾಜಕಾರಣ ಸರ್.
256 ಮಹೇಶ್ ಅವರೇ, 256 ಜನ ಯಾರು ಅರೆಸ್ಟ್ ಮಾಡಿ ಜೈಲಲ್ಲಿದ್ದಾರೆ,
ಹೇಳಿದ್ರಲ್ಲ, ಲೆಟರ್ ಕೊಟ್ಟರು ಉಪಮುಖ್ಯಮಂತ್ರಿಗಳು.
ಓಕೆ
256 ಜನ ಅಮಾಯಕರು ಅಂತ ಯಾರು ಹೇಳ್ಬಿಟ್ರೆ ಅದಕ್ಕೆ ನಗುಪಾಟ್ಲಾಗ್ಬಿಡ್ತಾರೆ.
ಓಕೆ.
256 ಒಬ್ರು ಇರ್ಬೋದೇನೋ ಇಬ್ರು ಇರ್ಬೋದೇನೋ ನನಗೆ ಗೊತ್ತಿಲ್ಲ.
ಹ್ಞೂ ಹ್ಞೂ
ವಿಡಿಯೋ ಡಾಕ್ಯುಮೆಂಟ್ ಇರ್ತದೆ, ಯಾರು ಕಲ್ಲು ಹೊಡೆದ ಡಾಕ್ಯುಮೆಂಟ್ ಇರ್ತದೆ.
ಹ್ಞೂ
ಅವ್ರು ನಿರಪರಾಧಿ ಅಂತ ಹೇಳಕ್ಕಾಗ್ತದ ನಾವು? ನೀವು ಯಾರೇ ಆಗ್ಲಿ ಹೇಳಕ್ಕಾಯ್ತದ?
ಓಕೆ. ಹ್ಞೂ ಈಗ ಯಾಕೆ ಪೊಲಿಟಿಕಲ್ ಪಾರ್ಟಿ ಇಂಟರ್ಫಿಯರೆನ್ಸ್ ಯಾಕೆ ನಟರಾಜ್ ಗೌಡ್ರೆ?
ಇವರು ಅವ್ರ ಪೋಷಕರು ಹೇಳಕ್ಕಾಯ್ತದ ಕಲ್ಲು ಹೊಡಿತಾ ಇರ್ಬೇಕಾರೆ? ನಾನು ಹೇಳ್ತೀನಿ ಕೇಳಿ.
DCM interference ಯಾಕಿದ್ರಲ್ಲಿ?
ಈಗ DC ನೋಡಿ ಅವ್ರಿಗೇನು ಗೊತ್ತಾ, ಯಾರೋ ಈಗ ರಮಾಕಾಂತ್ ಯಾರಾದ್ರೂ ಮನವಿಯನ್ನ
ಶಾಸಕರ ಇಂಟರ್ಫಿಯರೆನ್ಸ್ ಯಾಕಿಲ್ಲಿ? ಈಗ ಅವರೆಲ್ಲ ಸರ್ಟಿಫಿಕೇಟ್ ಹೇಳ್ತಾರೆ ಡೆಲಿವರಿಗೆ ಹೋಗಿದ್ರು ಗೊತ್ತಿರಲಿಲ್ಲ. ಪ್ರತಿ ಮನೆಗೂ ಒಂದು ವರ್ಷ ನಟರಾಜ್ ಗೌಡ್ರೆ, ಪ್ರತಿ ಮನೆಗೂ ಒಂದು ವರ್ಷ ಇರುತ್ತೆ.
ಕರೆಕ್ಟ್
ನಮ್ಮ ಮನೇಲಿ ಯಾರೋ ಅರೆಸ್ಟ್ ಆಗ್ಬಿಟ್ರೆ ಅಯ್ಯೋ ಅವ್ನು ಊಟ ಮಾಡ್ತಾ ಇದ್ದ, ತಿಂಡಿ ತಿಂತಿದ್ದ, ನೀರು ಕುಡಿತಾ ಇದ್ದ, ಈಗಷ್ಟೇ ಅಂಗಡಿಗೆ ಹೋಗಿ ಬಂದಿದ್ದ, ಯಾರೋ ಕಲ್ಲು ಹೊಡೆದ್ರಂತೆ ನೋಡ್ತಾ ನಿಂತಿದ್ದ, ಕರ್ಕೊಂಡು ಹೋಗ್ಬಿಟ್ರು.
ಮಾಡ್ತಾರೆ ಬಂದು ತೊಗೊಂಡೋಗ್ಬಿಟ್ರು. ಹೌದು
ಪ್ರತಿ ಮನೆಗೂ ಇರ್ತದೆ. ನೀವು ಏನೇ ಗಲಭೆ ಆದಾಗ ಡಿಸೈಡ್ ಮಾಡಕ್ಕೆ ನಾನು ಯಾರು?
ಹೌದು, ಅದೇ ನಾನು ಹೇಳ್ತೀನಲ್ಲ, ಇವಾಗ ಈ ಪ್ರಕರಣ ಆಗಲಿ ನೀವು DJಲ್ಲಿ KJಲ್ಲಿ ಆಗಲಿ ಎಲ್ಲ ಕೋರ್ಟ್ ಮುಖಾಂತರನೇ ಇತ್ಯರ್ಥ ಆಗುವಂಥದ್ದು.
ಓಕೆ.
ಈಗ ಇದೆಲ್ಲ
ಈಗ ಅವರು ಬಂದಾಗ ಅವ್ರ ಕಾರ್ಯಕರ್ತರು ಅವ್ರು ಬಿಡಿಸ್ಕೊಳ್ಳೋದು, ನೀವು ಬಂದಾಗ ನಿಮ್ಮ ಪರ ಕಾರ್ಯಕರ್ತರು ನೀವು
ಇವ್ರು ಬಂದಾಗ ಇವ್ರ ಕಾರಣ
ಈಗ ಒಂದೇ ಗೊತ್ತಾ, ಈಗ ನೋಡಿ, ಈಗ 2009ರಲ್ಲಿ ಇದೇ ಶ್ರೀಕಾಂತ್ ಪೂಜಾರಿಯನ್ನ BJP ಸರ್ಕಾರ ಇದ್ದಾಗಲೇ ಅರೆಸ್ಟ್ ಮಾಡ್ತಾರೆ.
ಬಿಡಿಸ್ಕೊಳ್ಳೋದಾದರೆ IPC court station ಬೇಕಾಗೇ ಇಲ್ಲ ಅಲ್ಲ, ನೀವು ಡಿಸೈಡ್ ಮಾಡ್ಬಿಡಿ ಹಂಗಾದ್ರೆ. ಓಕೆ.
2009ರಲ್ಲಿ.
ಹ್ಞೂ ಹ್ಞೂ
ಬೇರೆ ಕೇಸಲ್ಲಿ. ಸಿ, ಈಗ ಇವರು ಅವಾಗ ಅವ್ರ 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 ಕೆಲಸಕ್ಕೆ ಮಾಡಿದರೆ, ಅವರ ಪರವಾಗಿ ಕೆಲಸ ಮಾಡಿ ಸರ್ಕಾರ ಬರಲಿಕ್ಕೆ, bjp ಇಲ್ಲಿ ಬೆಳವಣಿಗೆ ಆಗಲಿಕ್ಕೆ ಅವ್ರದ್ದು ಕಾಂಟ್ರಿಬ್ಯೂಷನ್ ಇದ್ದರೆ ಕೇಸ್ ಸ್ವಲ್ಪ ಇಂಪೋರ್ಟ್ ಪಡ್ಕೋಬೋದಾಗಿತ್ತು.
ಓಕೆ ಓಕೆ ಓಕೆ
ಏನೂ ಇಲ್ಲ ಅಂತೇಳಿ ಅವಾಗ ಅವ್ರಿಗೆ ಅಟ್ಲೀಸ್ಟು ಕಾನೂನು ಸಲಹೆ ಏನಾದ್ರು ಕೊಟ್ಟು, ನಿಮ್ಮ ಮೇಲೆ FIR ಇದೆ, ಚಾರ್ಜ್ ಶೀಟ್ ಇದೆ, ಕಾನೂನು ಸಲಹೆ ಕೊಟ್ಟರೆ ಕೋರ್ಟಲ್ಲಿ ಇದೆ, ಅಕ್ವಿಟ್ ಮಾಡಿಸ್ಕೊಂತ
ಓಕೆ ಹ್ಞೂ
ಸರ್,
ಹೇಳ್ಬೋದಾಗಿತ್ತು.
ಹ್ಞೂ ಹ್ಞೂ
ಅಲ್ಲ, ಒಂದು ನಿಮಿಷ, ಒಂದು ನಿಮಿಷ.
ಹರಿಪ್ರಸಾದ್ ಅವರು
ಆ ಮುಂಜಾಗ್ರತಾ ಪ್ರಕಾರ
ಮುಂಜಾಗ್ರತಾ ಪ್ರಕರಣ ಇದು. ಮುಂಜಾಗ್ರತಾ ಕಸಬಾಪೇಟೆ ಗುನ್ನಾ ನಂಬರ್ 17/2009 ಅಪರಾಧ ಸಂಖ್ಯೆ ಇವ್ರದ್ದು.
ಹೌದು
ಇದೇ ಶ್ರೀಕಾಂತ್ ಪೂಜಾರಿ ಮೇಲೆ ಆದಂಥ ಕೇಸ್ ಅದು.
ಕೇಸು.
ಹ್ಞೂ ಓಕೆ.
ಸಿ, ಆ ರೀತಿಯಾಗಿ ಇವ್ರು ಸಪೋರ್ಟ್ ಮಾಡ್ಬೋದಾಗಿತ್ತು.
ಹ್ಞೂ
ಬೇರೆ ಎಲ್ಲ ಮಾತಾಡ್ತಾರಲ್ಲ, ಯಾರಿಗೋ ತೊಂದರೆ ನಾನು ಹೋಗ್ತೀನಿ ಅಂತ.
ಸಿ ನಟರಾಜ್ ಗೌಡ, ಒಂದು ಕನ್ಫ್ಯೂಷನ್ ನೀವೇನು ಮಾಡ್ತೀವಿ, ಮಹೇಶ್ ತೆಂಗಿನಕಾಯಿ ಬಹಳ ಸ್ಪೆಸಿಫಿಕ್ ಆಗಿ ಹೇಳಿದ್ರು ನೋಡಿ ಸ್ವಾಮಿ, ಬೇರೆ ಯಾವುದೇ ಕೇಸಲ್ಲಿ ನೀವೇನಾದರೂ ಮಾಡ್ಕೊಳ್ಳಿ, ಈಗ ಇಲ್ಲಿ ಇದೇ ವ್ಯಕ್ತಿಯ ಮೇಲೆ ದೊಂಬಿ ಪ್ರಕರಣ ಇದೆ, ಮಟ್ಕಾ ಪ್ರಕರಣ ಇದೆ, ಜೂಜಾಟ ಪ್ರಕರಣ ಇದೆ, ಅಕ್ರಮ ಸಾರಾಯಿ ಮಾರಾಟ ಮಾಡಿದಂಥ ಪ್ರಕರಣ ಇದೆ, ನಾವು ಅದನ್ನು ಕೇಳಲ್ಲ, ಅದನ್ನು ನೀವು ತನಿಖೆ ಮಾಡಿ, ನಮ್ಮ ತಕರಾರೇ ಇಲ್ಲ.
32 ವರ್ಷ. ಹ್ಞೂ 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 ಇದೆ, ಮಾರಾಟ ಪ್ರಕರಣ ಇದೆ, ಹೌದು. ಹ್ಞೂ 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 ಹ್ಞೂ
ಸ್ಪೆಸಿಫಿಕ್ ಆಗಿ ರಾಮಲಲ್ಲ ಪ್ರತಿಷ್ಠಾಪನೆಗೆ ಸ್ವಲ್ಪ ದಿನ ಇರಬೇಕಾದ್ರೆ ನೀವು ಕರಸೇವಕರನ್ನ ಟಾರ್ಗೆಟ್ ಮಾಡಿಕೊಂಡು 31 ವರ್ಷದ ಹಿಂದಿನ ಕೇಸನ್ನು ಹಳೆ ಧೂಳು ಹಿಡಿದಿರೋ ಫೈಲಲ್ಲಿ ಹುಡುಕ್ಬಿಟ್ಟು ಇವತ್ತು ಅವ್ರನ್ನ ನೀವು ಕರೆದಿದ್ದೀರಿ, ಅರೆಸ್ಟ್ ಮಾಡಿಸಿದ್ದೀರಿ ಅಂತ.
ಹ್ಞೂ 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 ಈಗ ಒಂದೇನು ಗೊತ್ತಾ, ಇದು ಪಿಕ್ ಅಂಡ್ ಚೂಸು ಅಲ್ಲ, ಇದು bjpಗೆ ಅವರ ಹೇಳಿಕೆಗೆ ಟ್ವಿಸ್ಟ್ ಮಾಡ್ಲಿಕ್ಕೆ pick and choose
Ramakant,
Okay
ಇರ್ಬೋದು.
sorry for
ಆದ್ರೆ
ಇಲ್ಲ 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 ಇಲ್ಲ,
interrupting.
ಇದು ಆ ರೀತಿ ಅಲ್ಲ,
okay fine
ದಯವಿಟ್ಟು ಸುಳ್ಳು ಸುಳ್ಳು
ಆ
fine fine, Mahesh
sir.
ರೀತಿ ಅಲ್ಲ.
sir, Mahesh sir,
Nataraj sir,
ಒಂದ್ ನಿಮಿಷ, Court ಅಂದ್ರೆ
okay. ಈಗ
ದಯವಿಟ್ಟು ಸರ್ ನಟರಾಜ್ ಸರ್,
ಆತ
ಯಾರಿಗೆ ಆದರೂ ಅರ್ಥ ಆಗಲ್ವೇ
ಅದು ಸಮರ್ಥನೆ ಮಾಡ್ಕೋಬೇಡಿ.
ಅದನ್ನ ಕೇಳಿ ಕೇಳಿ bjp
ಇದು ನಟರಾಜ್ ಗೌಡ್ರೆ?
Nataraj ಗೌಡ್ರೆ, ದಯವಿಟ್ಟು ಸಮರ್ಥನೆ ಮಾಡ್ಕೋಬೇಡಿ
ತೀರ್ಮಾನ, ಒಂದ್ ನಿಮಿಷ, ಒಂದ್ ನಿಮಿಷ, ಇಲ್ಲ
ಓಕೆ
ಸರ್, ದಯವಿಟ್ಟು.
ಇಲ್ಲ, ಒಂದ್ ನಿಮಿಷ ಇರಿ.
ಓಕೆ,
ಅದು ಆ ಥರ ಅಲ್ಲ ಸರ್.
ಈ 36 ಜನ ಅರೆಸ್ಟ್ ಆಗಿದೆ.
ಸರ್,
ಇಲ್ಲ ಇಲ್ಲ, ಒಂದ್ ನಿಮಿಷ, ಒಂದ್ ನಿಮಿಷ. ನಾವು
ಜನಸಾಮಾನ್ಯರು
ಒಂದು ನಿಮಿಷ, ಒಂದು ನಿಮಿಷ,
ನೋಡಿ, ನಾವು
ಚರ್ಚೆ ಮಾಡ್ತಾ ಇದ್ದಾರೆ ಏನ್ ನಡೀತಾ ಇದೆ ಅಂತ.
ಪರಮೇಶ್ವರ್ ಒಂದು ನಿಮಿಷ, ಒಂದು
ಕಾನೂನಾತ್ಮಕವಾಗಿ ಸತ್ಯ ಮಾತಾಡ್ಬೇಕಾಗುತ್ತೆ. bjp ಇಷ್ಟ ಬರುತ್ತೆ, ಇನ್ನೊಬ್ರು ಇಷ್ಟ ಬರುತ್ತೆ ಮಾತಾಡಕ್ಕಾಗಲ್ಲ.
ಓಕೆ
ಅವರು ನಿರಪರಾಧಿ ಅಂತ bjp clean chit ಕೊಟ್ಬಿಡ್ತಾರಾ?
ಓಕೆ.
ಯಾರು ನಿರಪರಾಧಿ ಅಂತ ಅರೆಸ್ಟ್ ಮಾಡ್ತಾರಾ?
ಇಲ್ಲ, ಅವರ ನಿರಪರಾಧಿ ಅಪರಾಧಿ ಅಂತಿಲ್ಲ, ಬೇಕು ಅಂತ ಕರಸೇವಕರನ್ನ ಹಳೆ ಕೇಸ್ ಕೆದಕಿ ತಂದಿದ್ದಾರೆ ಅಂತ.
ಹಾ ನೋಡ್ರಿ, ಈಗ ಒಂದ್ ನಿಮಿಷ, ಈ ದೇಶದಲ್ಲಿ 1.5 ಲಕ್ಷ ಜನ ಕರಸೇವಕರಿದ್ರು.
ಹ್ಞೂ
ಒಬ್ಬ ವಯಸ್ಸಾದವ್ರನ್ನ ಅರೆಸ್ಟ್ ಮಾಡ್ಬಿಟ್ಟು ಈಗ ಅವ್ರು ಯಾಕೆ ಕಲಬುರ್ಗಿನವ್ರನ್ನ ಯಾಕೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿ ಕೋರ್ಟ್ ಬಿಡ್ತವ್ರನ್ನ, ಇನ್ನೊಬ್ರಿಗೆ ಬೇಲಿತ್ತು 2017ರಲ್ಲಿ ಬೇಲ್ ತಗೊಂಡಿಲ್ಲ ಅಂತ ಹೇಳಿ ಅವ್ರು ಬಿಡ್ತಾ ಯಾರ ಮೇಲೆ ಕೋರ್ಟ್ ತೀರ್ಮಾನ, ಜಡ್ಜ್ ತೀರ್ಮಾನ ಮಾಡ್ತಾರೆ?
ಓಕೆ, ಒಂದು 3 ಜನ ತೀರ್ಕೊಂಡು ಇದ್ದಾರೆ, ಇದೇ ಕೇಸ್ 3 ಜನ ತೀರ್ಕೊಂಡಿದ್ದಾರೆ. ಹ್ಞೂ ಹ್ಞೂ ಓಕೆ.
3 ಜನದಲ್ಲಿ ಒಬ್ರನ್ನ ಮಾತ್ರ ಬಂದು ನ್ಯಾಯಾಂಗ ಬಂಧನಕ್ಕೆ ಯಾಕೆ ಕೊಡ್ತಾರೆ?
ಹ್ಞೂ
ಸಿ, ಅಬ್ಸ್ಕ್ಯಾಂಡಿಂಗ್ ಅಂತ ಇದ್ದಾಗ ಅವ್ರು ನ್ಯಾಯಾಂಗ ಬಂಧನ ತಗೊಂತಾರೆ, ಇತ್ಯರ್ಥ ಮಾಡ್ಕೋತಾರೆ.
ಹ್ಞೂ ಸ್ಟೇಷನ್ ಮುಂದೆನೇ ಓಡಾಡ್ತಾ ಇದ್ರು ಅಂತಾರಲ್ರಿ ಅಲ್ಲಿ ಮಹೇಶ್ ತೆಂಗಿನಕಾಯಿ ಸ್ಟೇಷನ್ ಮುಂದೆ ಓಡಾಡ್ತಾ ಇದ್ರು, ಅಬ್ಸ್ಕ್ಯಾಂಡಿಂಗ್ ಎಲ್ಲೂ ಆಗಿರಲಿಲ್ಲ ಅಂತ ಆಟೋ ಓಡಿಸ್ತಾ ಇದ್ರು ಅವ್ರೀಗ.
ಈಗ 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 ನಾನು ಕೇಳ್ತೀನಲ್ಲ, ಈಗ ಈ 30
Ramakant
fine fine, Mahesh sir ಒಂದು ನಿಮಿಷ,
ವರ್ಷಗಳಲ್ಲಿ 11 ವರ್ಷ ಕೂಡ bjp ಕೂಡ ಆಳ್ವಿಕೆ ಮಾಡಿದೆ.
1 minute.
ಈ 11 ವರ್ಷ bjp ಕೂಡ
ನಟರಾಜ್ ಗೌಡ್ರೆ ಇವ್ರು ಯಾಕೆ
ಸರ್, ಅವ್ರು
ಆಳ್ವಿಕೆ ಮಾಡಿದೆ.
ಅರೆಸ್ಟ್
ಒಂದ್
ಮಾಡೋರೆ ಅಂತ ನೀವು
ಮಾಡಲಿಲ್ಲ ಅಂತ.
ನಿಮಿಷ, ಒಂದ್ ನಿಮಿಷ
ಮಾಡೋದು, ನೀವು ಮಾಡೋರೆ ಅಂತ ಅವ್ರು
ಮಹೇಶ್
ಪೊಲೀಸ್ ಪೊಲೀಸ್
ಮಾಡೋದು ಸರ್,
ಮಹೇಶ್ ಸರ್, ಮಹೇಶ್ ಸರ್
ಪೊಲೀಸ್
ಬರೀ ಇದೇನಾ ಹಂಗಾರೆ?
ಒಂದು ನಿಮಿಷ, ಪರಮೇಶ್
ಈಗ ಈಗ
ಅವರು ಅಲ್ಲ, bjp
ಗದ್ದಲ ಆಗುತ್ತೆ,
ನಾನು
ಬಂದಾಗ ಅವ್ರು ಯಾಕೆ ಮಾಡಲಿಲ್ಲ ಅಂತ ನೀವು ಕೇಳೋದು,
ಒಂದೇ ಒಂದು ನಿಮಿಷ, ಒಂದೇ ನಿಮಿಷ, ಒಂದೇ
ಇಲ್ಲ, ಹಂಗಲ್ಲ
congress ಬಂದಾಗ ನೀವು
ಮಹೇಶ್
ನಾವೇ ಇಲ್ಲ,
ಯಾಕೆ ಮಾಡಲಿಲ್ಲ ಅಂತ ಇವ್ರು ಕೇಳೋದು.
ಅವರೇ ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಹಂಗಲ್ಲಪ್ಪ, ನಾವು ಕೇಳಕ್ಕಾಗಲ್ಲ.
ನಟರಾಜ್ ಗೌಡ್ರೆ ಅವ್ರು ದೂರದಲ್ಲಿದ್ದಾರೆ, ಮಾತಾಡ್ಸ್ಬಿಡ್ತೀನಿ.
ಪೊಲೀಸ್ ಇಲಾಖೆ ಡಾಕ್ಯುಮೆಂಟ್ ಏನಿದೆ ಅದನ್ನಷ್ಟೇ.
ಮಹೇಶ್ ಸರ್ ಮಾತಾಡಿ ಸರ್, ಮಾತಾಡಿ.
ನೋಡಿ, ನಟರಾಜ್ ಗೌಡ್ರು ಹೇಳ್ತಾ ಇದ್ರು ಬೇರೆ ವಿಷಯನ ಪ್ರಸ್ತಾಪ ಮಾಡುವಂಥದ್ದಾಯಿತು.
ಹ್ಞೂ
ಲೀಗಲ್ ಮ್ಯಾಟರ್ಸ್ ಬಗ್ಗೆ ಹೇಳಿದರೆ ನಾನು ಅದಕ್ಕೂ ಕೂಡ ಒಂದು ಕ್ಲಾರಿಫಿಕೇಶನ್ ಕೊಡುವಂಥ ಪ್ರಯತ್ನ ಮಾಡ್ತೀನಿ. ಇವತ್ತು ಇಲ್ಲಿ ನೀವು ಪೊಲೀಸ್ ಇಲಾಖೆಯವ್ರು ಕೇಳ್ರಿ, ಇದ್ರ FIR copy ಎಲ್ಲಿದೆ ಫಸ್ಟ್ ತೆಗ್ದಾಕ ಹೇಳ್ರಿ, ಓಪನ್ ಮಾಡಕ್ಕೆ ಹೇಳ್ರಿ ಎಲ್ಲಿದೆ ಅಂತಂದೇಳಿ.
ಹ್ಞೂ
ಎರಡನೇದು ಕಂಪ್ಲೇಂಟ್ ಕಾಪಿ ಎಲ್ಲಿದೆ ತೆಗ್ಯಾಕೆ ಹೇಳಿ ಹೇಳಿ ನೀವು ಇವತ್ತು.
ಹ್ಞೂ
ಈಗ ನಟರಾಜ ಗೌಡರು ಮಾತಾಡ್ತಾ ಇದ್ದಾರಲ್ಲ, ನಿಮ್ಮದೇ ಸರ್ಕಾರ ಇದೆ, ನಿಮ್ಮದೇ ಹೋಮ್ ಮಿನಿಸ್ಟರ್ ಇದ್ದಾರ, ಅವ್ರಿಗೆ ಹೇಳಿದ್ರಿ FIR copy ಮತ್ತು ಕಂಪ್ಲೇಂಟ್ ಕಾಪಿ ತೆಗಿಸ್ರಿ ಇವತ್ತು ಫಸ್ಟ್ ನೋಡೋಣ. This is my challenge.
okay Okay
ಒಂದನೇದು.
ಹಂಗಾರೆ ಜಡ್ಜು ಸುಮ್ ಸುಮ್ಮನೆ ಕಳಿಸ್ಬಿಟ್ರಾ?
ಎರಡನೇದು, ಇವತ್ತು ಆ ಯಾರನ್ನ ಅರೆಸ್ಟ್ ಮಾಡ್ತಿರಲ್ಲ,
ಜಡ್ಜು ಸುಮ್ ಸುಮ್ಮನೆ ಕಳಿಸ್ಬಿಟ್ರಾ?
ಸರ್ ಸರ್ ಒಂದು ನಿಮಿಷ ಮಹೇಶ್ ಸರ್, ಒಂದೇ ಒಂದು ನಿಮಿಷ, ಒಂದೇ ಒಂದು ನಿಮಿಷ ಸರ್, ಸರ್ ಸರ್ ಒಂದೇ ಒಂದು ನಿಮಿಷ.
ಜಡ್ಜು ಪೇಪರ್ ನೋಡ್ದಲೆ
ನಾನು ನನ್ನ ನಾಲೆಡ್ಜ್ ಕೇಳಿಬಿಡ್ತೀನಿ ಸರ್. ನಂಗೆ ಲೀಗಲಿ ಇದು ನನಗೆ ಗೊತ್ತಿಲ್ಲ, ಯಾರಾದ್ರು ತಿಳುವಳಿಕೆ ಇದ್ದರೆ ನನಗೆ ಇದು ತಿಳಿಸಿ ಸರ್.
ಓಕೆ
ಒಂದು ಸಾರ್ವಜನಿಕವಾಗಿ ಒಂದು ಅಂಗಡಿಯ ಮುಂಗಟ್ಟಕ್ಕೆ ಬೆಂಕಿ ಹಚ್ಚಿದ್ರು, ಸಾರ್ವಜನಿಕವಾಗಿ ಒಂದಷ್ಟು ಗಾಡಿಗಳಿಗೆ ಬೆಂಕಿ ಹಚ್ಚಿದ್ರು, ದೊಂಬಿ ಎಬ್ಸಿದ್ರು ಅಂದಾಗ ಇದರಲ್ಲಿ ದೂರುದಾರ ಇರಬೇಕಾ ಅಥವಾ ಸೋಮೋಟ ಕೇಸ್ ಆಗುತ್ತಾ ಇದು ಅಂತ ನನ್ನ ನಾಲೆಡ್ಜ್ ಕೇಳ್ತಾ ಇದ್ದೀನಿ ಸರ್.
ಆಯ್ತು ಸರ್. ರಮಾಕಾಂತ್, ನೀವು you are right, one minute. ಆಯಿತು, ದೂರುದಾರ ಬೇಕೋ ಬೇಡ, ಓಕೆ. FIR copy ಏನಾದರೂ ಇರಬೇಕಾ?
ಕರೆಕ್ಟ್, ಅಗ್ರಿ ಇರಬೇಕು, ಅಗ್ರಿ. ಹ್ಞೂ
ಆಯಿತು, ದೂರುದಾರ ಕೊಟ್ಟಾನೇಲೋ ಗೊತ್ತಿಲ್ಲ, I am agree with you, okay.
okay,
At least FIR copy ಅನ್ನತಕ್ಕಂಥದ್ದು ಇರಬೇಕಾ?
ನಿಜ. ಹ್ಞೂ
ಕೇಳಿ, FIR copy ಎಲ್ಲಿದೆ?
ಸರ್, FIR copy ಇಲ್ಲದೇನೆ Case ಇಲ್ಲಿವರೆಗೂ ಬರುತ್ತಾ ಸರ್ ಇದು?
ಎಲ್ಲಿದೆ ಕೇಳಿ FIR copy.
ಚಾರ್ಜ್ ಶೀಟ್ ಇಲ್ದಲೆ ಕೋರ್ಟಲ್ಲಿ judge ತೀರ್ಮಾನ ಮಾಡ್ತಾರಾ?
ಇಷ್ಟು ಜನ A1, A2, A3, A10, A11.
ಹಾಂ ಕೇಳಿ ಸರ್, ಅದನ್ನೇ ಹೇಳ್ತಾ ಇರೋದು, ಅದನ್ನೇ ರಮಾಕಾಂತ್, ಅದನ್ನೇ ನಾನು ಹೇಳ್ತಾ ಇರೋದು,
ಹಾಂ, ಓಕೆ. ಹಾಂ,
FIR ಕಾಪಿನೂ ಸ್ಟೇಷನ್ನಲ್ಲಿ ಇಲ್ಲ, ಎಲ್ಲಿನೂ ಇಲ್ಲದದು ಕೂಡ ಪರ್ಪಸ್ ಆಗಲಿ ಇವತ್ತು ಆ ವ್ಯಕ್ತಿನ ಹಿಡ್ಕೊಂಡ್ ಬಂದಿದಾರ, ಪರ್ಪಸ್ ಆಗಲಿ ಇವತ್ತು ಹಿಡ್ಕೊಂಡ್ಬಂದು ಅವನು ಬಂಧನ ಮಾಡಿ, ಅದು 3
ಹ್ಞೂ ಕಾಪಿ ಕಳೆದು ಹೋಗಿದೆಯಾ, ಕಾಪಿನೇ ಇಲ್ವಾ ಸರ್?
ಇಲ್ಲ
ಈಗ
ದಿವಸ ಸೂಟಿ ಇರ್ತಕ್ಕಂಥ
ಇಲ್ಲ,
ಕೋರ್ಟಲ್ಲಾದ್ರೂ ಇರಬೇಕಲ್ಲ ಸರ್ ಇದು.
ಸಂದರ್ಭದಲ್ಲಿ 3 ಕಾಪಿ ಇಲ್ಲ
bjp ಸರ್ಕಾರಕ್ಕೆ ಅದು ಗೊತ್ತಿಲ್ಲ, BJP
ಸರ್, ಚಾರ್ಜ್ ಶೀಟ್ ಇರುತ್ತೆ
ಅದರದ್ದು,
ಅರ್ಥ ಆಗಿಲ್ಲ ಅದು.
ಇದರಲ್ಲಿ, ಆರೋಪ ಪಟ್ಟಿ ಇರುತ್ತೆ, ಕೆಲವರು ಕೈ ಬಿಟ್ಟಿರ್ತಾರೆ.
ಅಲ್ಲಿನೂ ಇಲ್ಲ ಅಂತ ಮಾಹಿತಿ ಇದೆ ಇವಾಗ, ಅಲ್ಲಿನೂ ಇಲ್ಲ.
LPC ಇರುತ್ತೆ, ಲಾಂಗ್ ಪೆಂಡಿಂಗ್ ಕೇಸ್ ಅಂತ ಡಾಕ್ಯುಮೆಂಟ್ ಇರ್ತದೆ, ಕೋರ್ಟಲ್ಲಿ ಇರ್ತದೆ
ರಮಾಕಾಂತ್ ಅವ್ರು ಹೇಳ್ತೇನೆ, ನನಗಿರ್ತಕ್ಕಂಥ ಮಾಹಿತಿ ವಕೀಲರ ಜೊತೆ ನಾನು ಮಾತಾಡಿದಾಗ ಕೊಟ್ಟಿರ್ತಕ್ಕಂಥ ಮಾಹಿತಿ, ನಾನಂದ್ರೆ ಡೈರೆಕ್ಟಾಗಿ ನೋಡಿಲ್ಲ ಅದ್ರ, but I am telling very clearly, ವಕೀಲರು ನನಗೆ ಕೊಟ್ಟಿರ್ತಕ್ಕಂಥ ಮಾಹಿತಿ, ಇಲಾಖೆಯವರು ಕೂಡ ಕೊಟ್ಟಿರ್ತಕ್ಕಂಥ,
ಹಾಂ, ವಕೀಲರು ತಡ್ಕಾಡ್ತಾ ಇದ್ದಾರೆ ಇನ್ನು ಅಂತ ಸರ್ ಕೇಳ್ಪಟ್ಟಿದ್ದು. ನಿನ್ನೆ ಅವ್ರ ಮಗನೇ ಬಂದಿದ್ರು ಲೈವ್ಗೆ, ಅವ್ರ ಮಗನೇ ಲೈವ್ಗೆ ಬಂದಿದ್ರು ನಿನ್ನೆ. ಹಾಂ,
ಹಾಂ, ಅಲ್ಲಿ ಅವ್ರಿಗೂ ಕೂಡ ಇವತ್ತಿನವರೆಗೂ FIR copy ಸಿಗ್ತಾ ಇಲ್ಲ.
Okay.
This is the problem ಒಂದು.
ಹ್ಞೂ
ಎರಡನೇದು, ಇವ್ರು ಹೇಳ್ತಾ ಇದ್ದಾರ ಅಪ್ಸ್ಕೊಂಡಿದ್ದ ಅಂತಕ್ಕಂಥ ಮಾತನ್ನ ನಮ್ಮ ನಟರಾಜ್ ಗೌಡರು ಹೇಳ್ತಾ ಇದ್ರು.
ಹ್ಞೂ ಹ್ಞೂ
ನಾನು ಒಂದು ಸ್ಪಷ್ಟವಾಗಿ ಹೇಳ್ತೇನೆ, ಅದೇ ಪೊಲೀಸ್ ಸ್ಟೇಷನ್ ಮುಂದೆ, ಹುಬ್ಳಿಯಲ್ಲಿ ಎಲ್ಲ ಪೊಲೀಸ್ ಸ್ಟೇಷನ್ ಮುಂದೆ ಅವ್ನು ಬೆಳಗರಿದ್ರೆ ರಿಕ್ಷಾ ಹೊಡೆದು ಜೀವನ, ಹೊಟ್ಟೆ ಜೀವನ ಮಾಡ್ಕೊತಕ್ಕಂಥ ವ್ಯಕ್ತಿ.
ಹ್ಞೂ ಓಕೆ.
ನಿಮಗೆ ಹತ್ತಾರು ಕೇಸುಗಳಿದಾವೆ ಅನ್ನೋಂಥದ್ದು ಸ್ಪಷ್ಟವಾಗಿದೆ.
ಹ್ಞೂ
ಹತ್ತಾರು ಕೇಸ್ನಲ್ಲಿ ಅವ್ನು ಬಂದಿದ್ದಾನ, ಹೋಗಿದ್ದಾನ, ಮಾತಾಡಿದಾನ, ಅನೇಕ ಎಲ್ಲ ವಿಷಯದಲ್ಲಿ ಹೋಗಿದ್ದಾನ ಅವನು.
ಹ್ಞೂ ಹ್ಞೂ
ಆ ಸಂದರ್ಭದಲ್ಲಿ ನೀವು ಅರೆಸ್ಟ್ ಮಾಡ್ಬೋದಾಗಿತ್ತಲ್ಲ ಅವತ್ತನೇ, ಯಾಕೆ ಅರೆಸ್ಟ್ ಮಾಡಲಿಲ್ಲ?
ಹ್ಞೂ ಈಗ ನಟರಾಜ್ ಗೌಡ್ರು ಹೇಳಿದ್ದು ನಿಮ್ಮ ಸರ್ಕಾರನೂ ಇತ್ತು, ನೀವ್ಯಾಕೆ ಅರೆಸ್ಟ್ ಮಾಡಿರಲಿಲ್ಲ ಅಂತ.
ಅಥವಾ ಅವ್ನು ಬೇಲ್ ತಗೋ ಅಂತ ಹೇಳಿದ್ರು ಅವತ್ತಾರು ಹೇಳ್ಬೋದಾಗಿತ್ತಿಲ್ಲಪ್ಪ ನಿಂದಾಗಿದೆ
ಇದು. ಇಲ್ಲ
ಸರ್,
ಬೇಲ್.
ಪೊಲೀಸ್, ಇಲ್ಲ ಇಲ್ಲ
ನಿಮ್ಮ ಸರ್ಕಾರನೂ ಇತ್ತು, ನೀವ್ಯಾಕೆ ಅರೆಸ್ಟ್ ಮಾಡಿರಲಿಲ್ಲ ಅಂತ.
ನೋಡಿ, ನಮ್ಮ ಸರ್ಕಾರ ಇದ್ದಿದ್ದಕ್ಕೆ ನಾವು 1 ಮಿನಿಟ್,
ಇಲ್ಲ ಇಲ್ಲ ರಮಕ
ಹಾಂ,
ನಮ್ಮ ಸರ್ಕಾರ ಇದ್ದಕ್ಕೆ ನಾವು ಮುಟ್ಟಿಲ್ಲ, ನಿಮ್ಮ ಸರ್ಕಾರ ಬಂದಿದ್ದಕ್ಕೆ ನೀವು ಅರೆಸ್ಟ್ ಮಾಡೋದು. ಅದು ರಾಮ ಜನ್ಮಭೂಮಿ ಬಂದೈತೆ ನೀವು
ಫೈನ್ ಫೈನ್ ಫೈನ್
ಅಲ್ಲ, ಕೇಸ್
ಅರೆಸ್ಟ್ ಮಾಡಿರಿ ಇವತ್ತು ಅದನ್ನ,
ಫೈನ್.
ಮುಗಿಸ್ಬೇಕಾಗಿತ್ತು ನಿಮ್ ಸರ್ಕಾರ
ಇಲ್ಲಾಂದ್ರೆ ನೀವು ಅರೆಸ್ಟ್
ಹೊಟ್ಟೆ ಕಿಚ್ಚು ನಿಮಗೆ, ಹೊಟ್ಟೆ ಕಿಚ್ಚು ನಿಮಗೆ
ಇದ್ದಾಗ.
ಮಾಡ್ತಿದ್ದಿಲ್ಲ.
ಅಂತ.
ಇಲ್ಲ ಇಲ್ಲ ಇಲ್ಲ,
ರಾಮ
ಫೈನ್.
11 ವರ್ಷ ಆಳ್ವಿಕೆ ಮಾಡಿದವರು, 4 ಜನ
ಜನ್ಮಭೂಮಿ ಬಂದಿದೆ ಅಂದ್ರೆ ಅರೆಸ್ಟ್ ಆಗಿದ್ದೀರಿ ಇವತ್ತು
ಓಕೆ.
ಮುಖ್ಯಮಂತ್ರಿ ಆದವರು, ಒಂದು ಸಮ್ಮಿಶ್ರ ಸರ್ಕಾರದಲ್ಲಿ ಇನ್ನೊಬ್ರು ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದವರು, 5 ಜನ ಮುಖ್ಯಮಂತ್ರಿಗಳು ಇವರು ಸರ್ಕಾರದಲ್ಲಿ ಇದ್ರು. ಅವಾಗ ಒಂದಿನೂ ಆ ಥರ ಕೇಸ್ ಬಗ್ಗೆ ಇತ್ಯರ್ಥ ಮಾಡ್ಬೇಕು.
ಹ್ಞೂ ಅವ್ರು ಟಾರ್ಗೆಟ್ ಮಾಡಲಿಲ್ಲ, ಕರಸೇವಕರ ಟಾರ್ಗೆಟ್ ಉದ್ದೇಶ ಆಗಿರಲಿಲ್ಲ.
ಟಾರ್ಗೆಟ್ ಅಲ್ಲ,
ಹಾಂ
100ಕ್ಕೆ 100 ಸತ್ಯ ಸರ್, ಇದು ಸತ್ಯ.
ಪೆಂಡಿಂಗ್ ಇರ್ಬೇಕಾದ್ರೆ ಕೇಸು ಕೋರ್ಟಲ್ಲಿ ಸಕ್ರಿಯವಾದ
ಹಾಂ
ನೋಡಿ.
ಪೆಂಡಿಂಗ್ ಇರ್ಬೇಕಾದ್ರೆ, ಚಾರ್ಜ್ ಶೀಟ್ ಇರ್ಬೇಕಾದ್ರೆ ಅದನ್ನ ಇತ್ಯರ್ಥ ಮಾಡ್ಕೋಬೇಕು ತಾನೆ.
ಹ್ಞೂ ಓಕೆ.
ಅದ್ರೊಳಗೆ ಇನ್ನೂ 3-4 ಜನ ಅಕ್ವಿಟ್ ಆದ್ರಲ್ಲ, ಅದ್ರೊಳಗೆ ಹೆಂಗ್ ಅಕ್ವಿಟ್ ಆದ್ರು?
ಹ್ಞೂ ಹ್ಞೂ
ಕೋರ್ಟ್ಗೆ ಹೋಗ್ದಲ್ಲೇ ಅಕ್ವಿಟ್ ಮಾಡ್ದಲ್ಲ ಆಯ್ತದಾ?
ಈಗ ಮಹೇಶ್ ಸರ್, ಒಂದು ಫೈನಲ್ ಕ್ವಶನ್ ಸರ್. ನೀವು ಹೋಗೋರಿದ್ದೀರಿ, ನಾನು ನಿಮ್ಗೆ ಬೀಳ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ಒಂದು ಫೈನಲ್ ಕ್ವಶನ್ ಕೇಳಿಬಿಡ್ತೀನಿ, ನಿಮ್ಗೆ ಕ್ಲಾರಿಫಿಕೇಶನ್ ಬೇಕು ನನಗೆ ಸರ್. ಈ ಕೇಸಲ್ಲಿ ಕೋರ್ಟ್ ಹೇಳದೆ ಪೊಲೀಸ್ ಠಾಣೆ ಗೃಹ ಇಲಾಖೆ ಮಾತು ಕಟ್ಟಿಕೊಂಡು ಅಲ್ಲಿನ ಇನ್ಸ್ಪೆಕ್ಟ್ರು ಸ್ವಯಂ ಪ್ರೇರಿತವಾಗಿ ಕೋರ್ಟ್ಗೆ ಸೂತ್ರ ಎಲ್ಲ ಸಂಬಂಧ ಇಲ್ಲದೆ ಅವರೇ ಹೋಗಿ ಕರ್ಕೊಂಡು ಬಂದು ಜಡ್ಜ್ಮೆಂಟ್ ನಿಲ್ಲಿಸ್ಬಿಟ್ರಾ, ಗೃಹ ಇಲಾಖೆ ಮಾತು ಕಟ್ಕೊಂಡು, ಹೋಮ್ ಮಿನಿಸ್ಟರ್ ಮಾತು ಕಟ್ಕೊಂಡು, ಅಥವಾ ಸರ್ಕಾರದ ಮಾತು ಕಟ್ಕೊಂಡು, ಅಥವಾ ಕೋರ್ಟ್ ಹೇಳಿದ ಮೇಲೆ ಇವರು ಅರೆಸ್ಟ್ ಮಾಡಲೇಬೇಕಾದಂಥ ಪರಿಸ್ಥಿತಿ ಬಂತ ಅಲ್ಲಿ ಅಂತ?
ನೋಡಿ, ಈ ಥರ ಕೇಸ್ ಬಂದಾಗ ಅವರು ಸಂಬಂಧಪಟ್ಟಿರ್ತಕ್ಕಂಥ ಹಿರಿಯ ಅಧಿಕಾರಿಗಳ ಜೊತೆ ಮಾತಾಡಿಕೊಂಡು ಮಾಡುವಂಥದ್ದು ಇರುತ್ತೆ.
ಬೇಸ್ಡ್ ಆನ್ ಕೋರ್ಟ್ ಕಾಲ ಸರ್ ಇದು, based on court call or station self interest ಇದು.
ನನಗಿರ್ತಕ್ಕಂಥ ಮಾಹಿತಿ, ನಾನು ಇವತ್ತು ಮಾತಾಡಿರ್ತಕ್ಕಂಥ ಅಧಿಕಾರಿಗಳ ಜೊತೆ ಮಾಹಿತಿ. 1 minute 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 ನಾನು ಹೇಳ್ತಾ ಇದ್ದೇನೆ. ಅಲ್ಲಿರ್ತಕ್ಕಂಥ ಹಿರಿಯ ಅಧಿಕಾರಿ ಜೊತೆ ನಾನು ಇವತ್ತು ಹುಬ್ಳಿಯಲ್ಲಿ ಮಾತಾಡಿದಂಥ ಸಂದರ್ಭದಲ್ಲಿ ಈ ಅಧಿಕಾರಿ ಯಾರಿಗೂ ಕೂಡ ಇದ್ರ ಬಗ್ಗೆ ಕಮ್ಯುನಿಕೇಶನ್ ಮಾಡಿಲ್ಲ.
ಓಕೆ.
ಯಾರಿಗೂ ಒಬ್ರಿಗೂ ಹಿರಿಯ ಅಧಿಕಾರಿಗೆ ACPಗಾಗಲಿ, DCPಗಾಗಲಿ, ಕಮಿಷನರ್ಗಾಗಲಿ ಯಾವುದೇ ರೀತಿಯಾದಂಥ ಇನ್ಫಾರ್ಮೇಶನ್ ಇವ್ರು ಕೊಟ್ಟಿಲ್ಲ. ಇದು ಯಾಕೆ ಅನ್ನುವಂಥದ್ದನ್ನು ಕೂಡ ಅರ್ಥ ಆಗುತ್ತೆ.
ಹ್ಞೂ
ಅಷ್ಟು ಕಾಮನ್ ಸೆನ್ಸ್ ಇರಲ್ವಾ? ಈ ಇಂಥ ಸಮಯದಲ್ಲಿ ಇದು ಮಾಡಬೇಕಾಗಿತ್ತು ಅನ್ನುವಂಥದ್ದನ್ನು ನಾಲೆಜ್ ಇರಲ್ವಾ? ಬೇಸಿಕ್ ನಾಲೆಜ್ ಆದ್ರೂ ಕೂಡ.
ಹ್ಞೂ ಯಾಕಿದು?
ಇಲ್ಲ, ಈಗ ಇವರು ಹೇಳ್ತಾ ಇರೋ ಥರ
ಹ್ಞೂ ಹ್ಞೂ
ಅದಂದ್ರೆ ಸಂಬಡಿ should instigate, ಅದಕ್ಕೆ ಇನ್ಸ್ಟಿಗೇಟ್ ಮಾಡಿದ್ದಕ್ಕೆ ಮಾಡಿದ್ದಾರೆ ಇದನ್ನ ಸ್ಪಷ್ಟತೆ.
ಏನಿರ್ಲಾರ್ದು ನೋಡಿ. ಪೊಲೀಸ್ ಅಧಿಕಾರಿಗಳ ಜವಾಬ್ದಾರಿ ಅಂದ್ರೆ ಕೋರ್ಟ್ ನಿರ್ದೇಶನ ಮತ್ತೆ ಕಾನೂನು ಪ್ರಕ್ರಿಯೆ ಮತ್ತೆ ಗೃಹ ಇಲಾಖೆಯ ಸೂಚನೆ.
ಹ್ಞೂ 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 ಹ್ಞೂ
ದೀರ್ಘಾವಧಿಯ ಕೇಸ್ಗಳನ್ನ ಇತ್ಯರ್ಥ ಮಾಡಬೇಕು ಅಥವಾ ವಿಲೇವಾರಿ ಮಾಡಬೇಕು ಅಂತಿದ್ದಾಗ ರಿವ್ಯೂ ಮಾಡ್ತಾರೆ, ಇತ್ಯರ್ಥ ಮಾಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಥರ ಮಾಡ್ಬೇಕಾದ್ರೆ 26 ಕೇಸ್ಗಳಲ್ಲಿ 36 ಜನ ಅರೆಸ್ಟ್ ಆದಾಗ ಅದರೊಳಗೆ ಒಂದು ಆರೋಪಿ ಮತ್ತೆ ಒಂದು ಕೇಸು ಈ ತರದ್ದು ಬಂದಿದೆ.
ಹ್ಞೂ
ಅದರೊಳಗೆ ಪಿಕ್ ಅಂಡ್ ಚೂಸ್ ಅಂತ ಏನು ಬರಲ್ಲ, ಮತ್ತೆ ಇದನ್ನ ಉದ್ದೇಶಪೂರ್ವಕ ಅಂತಲೂ ಬರಲ್ಲ. ಆದ್ರೆ bjpಗರು ಮಾತ್ರ ಉದ್ದೇಶಪೂರ್ವಕವಾಗಿ ಕೋರ್ಟ್ಗೆ ಅವಮಾನ ಮಾಡೋದು, ಇಂತಹ ಕಾನೂನು, ನೆಲದ ಕಾನೂನಿಗೆ ಗೌರವ ಕೊಡ್ದಲೆ, ನೆಲದ ಕಾನೂನಿನ ಪ್ರಕ್ರಿಯೆಗಳಿಗೆ ಗೌರವ ಕೊಡ್ದಲೆ, ಪೊಲೀಸ್ ಪ್ರಕ್ರಿಯೆಗಳಿಗೆ ಗೌರವ ಕೊಡ್ದಲೆ
ಓಕೆ. ಹ್ಞೂ ಹ್ಞೂ
ನೋಡ್ರಿ, 1 minute 1 minute
ಅವುಗಳಿಗೆ
okay
Nataraj Gowda, 1 second 1 second 1
ಅವಮಾನವನ್ನ ಮಾಡ್ತಾ ಇದ್ದಾರೆ.
okay.
second, sorry for
ಇವರು ಜನಗಳ ದಿಕ್ಕನ್ನು ತಪ್ಪಿಸ್ತಾ ಇದ್ದಾರೆ.
Mahesh Mahesh sir, Mahesh sir.
interpretation.
bjp ಬೇಷರತ್ತು
ಇವತ್ತು ನಿಮ್ಮ ರಾಹುಲ್
Okay,
ರಾಜ್ಯ ಜನತೆಯ ಕ್ಷಮೆ ಯಾಚಿಸಬೇಕು ಅವ್ರು
ಗಾಂಧಿ ಅವ್ರ ಮೇಲೆ ಇಷ್ಟು ಕೇಸ್ ಅದಕ್ಕಿದಲ್ಲ, ಹಾಗಾದ್ರೆ ಆ
fine fine.
ಮಾಡ್ತಾರ ಕೆಲಸಕ್ಕೆ.
ರಾಹುಲ್ ಗಾಂಧಿ ಮ್ಯಾಗ ಇರ್ತಕ್ಕಂಥ case ಶ್ರೀಕಾಂತ್ ಪೂಜಾರಿ ಮ್ಯಾಗ ಇರ್ತಕ್ಕಂಥ ಕೇಸಿಗೆ ಏನಾದರೂ ಡಿಫ್ರೆನ್ಸ್ ಇದೆಯಾ?
Mahesh sir, Mahesh sir ಹೇಳಿ. ಹಾಂ. ಹ್ಞೂ
ಅಪರಾಧ ಪ್ರಕರಣಗಳೆಲ್ಲ ಅಪರಾಧ ಪ್ರಕರಣ ವಿವಿಧ ನೋಡಿ, IPC, CRPC ಬೇರೆ ಬೇರೆ ಇರ್ಬೋದು
ರಾಹುಲ್ ಗಾಂಧಿಗೆ ಮಾಡಿದಾಗ ನೀವು ಹೋಗಿ ಸ್ಟ್ರೈಕ್ ಮಾಡ್ತೀರಿ,
ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ.
ಅಷ್ಟೇ.
ರಾಹುಲ್ ಗಾಂಧಿ ಮ್ಯಾಗ FIR ಮಾಡಿದ್ರೆ ನೀವು ಹೋಗಿ ಸ್ಟ್ರೈಕ್ ಮಾಡ್ತೀರಿ.
ಹ್ಞೂ
ಹಾಗಾದ್ರೆ ಅವತ್ತಿಗೆ ಏನು ಹೇಳಕ್ಕಾಗ್ಲಿಲ್ಲ ನಿಮಗೆ?
ಹ್ಞೂ
ಇವತ್ತು ಪೂಜಾರಿ ಮೇಲೆ ಬಂದಿದ್ದ ಅರೆಸ್ಟ್ ಮಾಡಿದ್ದ ನಾವು ಯಾಕೆ ಅಂತ, ಅಥವಾ ಯಾಕೆ ಮಾಡಿದ್ರಿ ಅಥವಾ ಹಿಡಿದ್ರಿ ಯಾಕಂತ ಕೇಳಿದ್ರೆ ನಿಮಗೆ ಸಮಸ್ಯೆ ಆಗುತ್ತೆ.
ಅಲ್ಲರಿ, 16 ಕೇಸ್ಗಳು 4 ಸ್ಟೇಷನ್ಗಳಲ್ಲಿ 16 ಕೇಸ್ಗಳಿದೆ, ಸಮಾಜಘಾತಕ ಶಕ್ತಿಯಾಗಿದ್ದಾರೆ ಅಂತವ್ರಿಗೆ ನೀವು ಬೆಂಬಲ ಕೊಡ್ತೀವಿ ಅಂತ ಹೋಗಿ ಪ್ರೊಟೆಸ್ಟ್ ಮಾಡ್ತಾ ಇದ್ದೀರಲ್ಲ, ನಿಮ್ಮ ಬೌದ್ಧಿಕ ದಿವಾಳಿತನ, ನಿಮ್ಮ ನೈತಿಕತೆ, ನಿಮ್ಮ ಮೌಲ್ಯ ಯಾವ ಮಟ್ಟಕ್ಕೆ ಇಳಿದಿದೆ, ಯಾವ ಕೆಳಮಟ್ಟಕ್ಕೆ ಇಳಿದಿದೆ ಅನ್ನೋದು ಗೊತ್ತಾಗ್ತದೆ ಈ bjpಗರದು.
ಹಾಗಾದ್ರೆ ಆ ಕಾನೂನಿಗೆ ಈ ಕಾನೂನಿಗೆ ವ್ಯತ್ಯಾಸ ಇಲ್ವಾ ನಿಮಗೆ? ಸರ್, ಸಮಾಜಘಾತಗಳ ಶಕ್ತಿ ಬಗ್ಗೆ ನಮ್ದು ಯಾವುದು ಅಭ್ಯಂತರ ಇಲ್ಲ. ನಾಳೆನೆ ಒಳಗೆ ಹಾಕ್ರಿ, ನಮಗೆ ಏನು ಅಭ್ಯಂತರ ಇಲ್ಲ. ನಮ್ಗೆ ಯಾವುದೇ ನಮಗೆ ನೋಡಿ, ನಿಮ್ಗೆ congress ನವ್ರಿಗೆ ಜಾತಿಗಳ ಮಧ್ಯೆ ವಿಷ ಬೀಜ ಬಿತ್ತತಕ್ಕಂಥ ಕೆಲಸವನ್ನು ಮೊದಲು ಬಂದ್ ಮಾಡ್ರಿ.
ಅಲ್ಲಿ ಕೇಳಿ RSS ನ ಅಧ್ಯಕ್ಷರು ಯಾರು ಅಂತ ಕೇಳಿ, ಯಾವ ಜಾತಿಯವರು ಅಂತ ಕೇಳಿ, 100 ವರ್ಷ ಆಯ್ತು ಯಾರು ದಲಿತರಾಗಿದ್ದಾರಾ, ಹಿಂದುಳಿದ ವರ್ಗದವರು
ಹಿಂದೂ ಮುಸ್ಲಿಂ ಇವತ್ತು ಹರಿಪ್ರಸಾದ್ ಅವ್ರು ಏನ್ ಹೇಳ್ತಾರೆ ಇವತ್ತು? ಗೋಧ್ರಾ ಹತ್ಯೆ ನೋಡಿ, ನೀವು ಗೋಧ್ರಾ
ಒಂದು ನಿಮಿಷ, ಒಂದು ನಿಮಿಷ.
ಅಧ್ಯಕ್ಷರಾಗಿದ್ದಾರಾ ಅಂತ ಕೇಳಿ.
ಗೋಧ್ರಾ ಗೋಧ್ರಾ
ಟಾಪಿಕ್
ಜಾತಿವಾದ ನೀವು ಮಾಡೋದು, bjpಗರು ಮಾಡೋದು.
ಗೋಧ್ರಾ ಅಂತಂದು ಹೇಳ್ತೀರಿ. ಹಾಗಾದ್ರೆ ಇವತ್ತು ನಿಮಗೆ congress ಇಗೆ ಗೋಧ್ರಾ ಬಗ್ಗೆ ಹಾಕೈತೆ ಅಂದ್ರೆ ನಿಮ್ಗೆ ಏನಾಗಿದೆ ಅಂತಂತೇಳಿ ಏನ್ ಮಾತಾಡ್ತಾರೆ ನಿಮ್ಗಂತಂದೇಳಿ ನೋಡಿ.
ಗೂಳಿಹಟ್ಟಿ ಶೇಖರ್ ಕೇಳಿ ಹೇಳ್ತಾರೆ ಜಾತಿವಾದ ಅಂದ್ರೆ ಏನಂತ. ಜಾತಿ ಅನ್ನೋದು ನಿಮ್ಮಲ್ಲಿದೆ, bjpಯ DNA ಇದೆ, congress ಅಲ್ಲಿ ಇಲ್ಲ. congress ಎಲ್ಲರನ್ನೂ ಒಳಗೊಳ್ಳುವಂಥದ್ದು, ಇನ್ಕ್ಲೂಸಿವ್.
ಜಾತಿಯನ್ನ ಮಾಡಿಲ್ಲ. ಇವತ್ತು ನಿಮ್ಮ ಮುಖ್ಯಮಂತ್ರಿ ಕೇಳ್ರಿ, ನಿಮ್ಮ ಮುಖ್ಯಮಂತ್ರಿ ಆಗಿರ್ತಕ್ಕಂಥ
ಇವರು ಮಾಡ್ತಾ ಇರ್ತಕ್ಕಂಥದ್ದು ಕ್ಷುಲ್ಲಕ ರಾಜಕಾರಣ.
ಓಕೆ ಓಕೆ.
ಸಿದ್ದರಾಮಯ್ಯ ಕೇಳ್ರಿ, ವೀರಶೈವ ಲಿಂಗಾಯತರ ನಡುವೆ ಬೆಂಕಿ ಹಚ್ಚುವಂತ ಕೆಲಸ ಮಾಡಿದವರು, ಜಾತಿ ಜಾತಿಗಳ ಮಧ್ಯೆ
ಇವ್ರಿಗೆ ಬೇರೆ ಅಜೆಂಡಾನೇ ಇಲ್ಲ, ಸೋಲಿನ ಹತಾಶೆ, ಮುಂದಿನ ಚುನಾವಣೆಗೆ ಒಂಚೂರು
ಒಂದು ನಿಮಿಷ, ಒಂದು ನಿಮಿಷ.
ವಿಷ ಬೀಜ
ಬರ್ಬೇಕಲ್ಲ, ಅವ್ರ ಉತ್ಸಾಹ ಬರ್ಬೇಕಲ್ಲ,
ಹಾಂ ಹಾಂ.
ಬಿತ್ತತಕ್ಕಂಥ ಕೆಲಸ ಮಾಡಿದವರು congress ಪಾರ್ಟಿಯವರು.
ಅದಕ್ಕಾಗಿ ಕೆಲಸ ಮಾಡ್ತಿದ್ದಾರೆ ಅಷ್ಟೇ.
ಭಾರತೀಯ ಜನತಾ ಪಾರ್ಟಿ ಆಗ್ಲಿ, ಸಂಘ ಪರಿವಾರ ಆಗ್ಲಿ, ಎಂದೂ ಕೂಡ ಜಾತಿಯನ್ನು ಮಾತಾಡುವಂತ ಪ್ರಶ್ನೆ ಇಲ್ಲ ನಮಗೆ.
ಹೌದು, ನಿಜ.
What next sir?
ಸಿದ್ದರಾಮಯ್ಯನವರು ಇವತ್ತು ಕೇಳಿ, ಜಾತಿ ಜಾತಿಗಳ ಮತ್ತೆ ವಿಷ ಬೀಜ ಬಿತ್ತಿದ್ರು.
Mahesh sir, Mahesh sir, ನೆಕ್ಸ್ಟ್ ಅಂತ ಈ
ವೀರಶೈವ ಲಿಂಗಾಯತರ ಮಧ್ಯೆ ಯಾರು ವಿಷ ಬೀಜ ಬಿದ್ದ ಮಾತಾಡಿದ್ರು?
ಕೇಸಲ್ಲಿ ಮುಂದಿನ ನಡೆ ಏನು ಸರ್ ತಮ್ಮದು? ಮುಂದಿನ ನಡೆ ಏನು ಸರ್?
ನೋಡಿ, ನಮ್ದು ಇವತ್ತಿನ ನಮ್ಮ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ.
ಹ್ಞೂ ಹ್ಞೂ
ಇವತ್ತು ನಮ್ಮ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಕೂಡ ನಮ್ಮ ಇಬ್ಬರು ಕೂಡಿ ಒಂದು ಜಂಟಿ ನಿರ್ಧಾರ ಹೇಳಿದ್ದಾರೆ.
ಹ್ಞೂ ಹ್ಞೂ
9ನೇ ತಾರೀಕು ಒಳಗಡೆ ಆ ಅಧಿಕಾರಿಯನ್ನ ಸಸ್ಪೆಂಡ್ ಮಾಡಬೇಕು ಮತ್ತು ಇವತ್ತು ಏನು ಇವರು ಅರೆಸ್ಟ್ ಮಾಡಿದಾರೆ ಅವ್ರನ್ನ ಬಿಡುಗಡೆ ಮಾಡ್ತಕ್ಕಂಥ ಕೆಲಸ ಮಾಡಬೇಕು.
ಓಕೆ.
ಅದಕ್ಕೆ ಸಹಕಾರ ಏನಾಗಬೇಕು, ನಾವು ಕೋರ್ಟ್ಲಿಂದ ಏನಾಗಬೇಕು ಅದಕ್ಕೆ ನಾವು ಸಂಪೂರ್ಣ ಸಹಕಾರ ಕೊಡ್ತೇವೆ ಅದನ್ನ.
ಬರೀ ಪೊಲೀಸರೇ ಅಲ್ಲ, ಬರೀ ಪೊಲೀಸರೇ ಉದ್ದೇಶ ಇಟ್ಕೊಂಡು ಮಾಡಿದ್ರೆ ಅಲ್ಲ, ಬರೀ ಪೊಲೀಸರೇ ಉದ್ದೇಶ ಇಟ್ಕೊಂಡು ಮಾಡಿದ್ರೆ, ಒಂದು ವೇಳೆ ಕೋರ್ಟ್ ಹೇಳಿ ಕರ್ಕೊಂಡು ಬಂದಿದ್ರೆ ಯಾರು ಸಸ್ಪೆಂಡ್ ಮಾಡ್ಬೇಕು ಅವಾಗ?
ಆದರೆ ಬಿಡುಗಡೆ ಮಾಡ್ತಕ್ಕಂಥ ಕೆಲಸವನ್ನು ಅವ್ರು ಮಾಡಬೇಕನ್ನೋಂಥ ಆಗ್ರಹವನ್ನು ನಾವು ಸ್ಪಷ್ಟ ಮಾಡಿದೆ. ನೋಡಿ, ಒಂದು ಸ್ಪಷ್ಟ ಇದೆ. ನಾನು ರಮಾಕಾಂತ್ ಅವ್ರಿಗೆ ಒಂದು ಕ್ಲಿಯರಿಟಿ ಕೇಳ್ತೇನೆ ನಾನು ನಿಮಗೆ. ಇವತ್ತು ಲಾಂಗ್ ಪೆಂಡಿಂಗ್ ಕೇಸ್ ಅಂತೇಳಿ ಆಗಲೇ ನಟರಾಜ್ ಗೌಡ 6 ತಿಂಗಳಾದ್ಮೇಲೆ LP ಆಕೈತಿ ಅಂತ ಹೇಳ್ತಾ ಇದ್ರು, LPC ಆಗ್ತದೆ ಅಂತಂದೇಳಿ. ಇವತ್ತು 31 ವರ್ಷ ಆಯ್ತಲ್ಲ, ಹಾಗಾದ್ರೆ 31 ವರ್ಷದಲ್ಲಿ ಯಾವುದೂ ಕ್ರಮ ತೆಗೆದುಕೊಳ್ಳೋದವ್ರು ಈಗೇ ಕ್ರಮ ತಗೊಳಕ್ಕೆ ಯಾಕೆ ಬಂತು?
ಹ್ಞೂ ಓಕೆ.
ಅದಕ್ಕೆ ಉತ್ತರ ಕೊಡ್ಬೇಕಲ್ಲ. ಹಾಗಾದ್ರೆ ನೀವು ಫೇಲ್ಯೂರ್ ಆಫ್ the department ಅಂತ ಒಪ್ಕೊಂತೀರಾ? ನೀವು 7 ತಿಂಗಳಲ್ಲಿ ನಿಮ್ದು failure of the police department ಅಂತ ಒಪ್ಕೊಂತೀರಾ ಅಥವಾ failure of the Karnataka state government ಅಂತ ಒಪ್ಕೊಂತೀರಾ ನೀವು?
ಹ್ಞೂ ಹ್ಞೂ
ಈಗ ಇಡೀ ದೇಶ, ಈಗ ಮಹೇಶ್ ಅವರೇ, ನಿಮಗೆ ವ್ಯವಸ್ಥೆ ಅರ್ಥ ಆಗಿದೆಯಲ್ಲ ಗೊತ್ತಿಲ್ಲ.
ಒಪ್ಕೊಳ್ಳಿ ಹಂಗಂದ್ರೆ ಎರಡರಲ್ಲಿ ಒಂದು ನಮ್ದು ಫೇಲ್ಯೂರ್ ಆಗಿದೆ, ನಾವು ಇವಾಗ ತಗೊಂಡೆ ಕ್ರಮ ಅಂತ ಹೇಳಿ ಒಪ್ಕೊಳ್ಳಿ ಹಂಗಾದ್ರೆ ಅದನ್ನ ಮಾಡಲಿ.
ಇಡೀ ದೇಶದಲ್ಲಿ 4.5 ಕೋಟಿ ಕೇಸ್ಗಳು ಪೆಂಡಿಂಗ್ ಇದ್ದಾವೆ ಒಟ್ಟು, ಲಾಂಗ್ ಪೆಂಡಿಂಗು, ಶಾರ್ಟ್ ಪೆಂಡಿಂಗು.
ಹ್ಞೂ
ಕರ್ನಾಟಕ ರಾಜ್ಯದಲ್ಲಿ 24 ಲಕ್ಷ ಕೇಸ್ಗಳು ಪೆಂಡಿಂಗ್ ಇದ್ದಾವೆ.
ಇಲ್ಲ, 1 ಲಕ್ಷ LPC ಆಗಿದ್ದು 1
ಹ್ಞೂ
ಲಾಂಗ್ LPC ಅನ್ನೋದು 1 ಲಕ್ಷಾಂತರ ಕೇಸ್ಗಳಿದ್ದಾವೆ.
ಕೋಟಿ 1 minute 1 minute Nataraj ಗೌಡ್ರೆ, 1,60,000 ಕೇಸುಗಳು LPC ಆಗಿರ್ತಕ್ಕಂಥದ್ದು,
ರಾಜ್ಯದಲ್ಲಿ ಎಲ್ಲಾ ಜಿಲ್ಲೆಗಳಲ್ಲೂ ಇದೇ ಪ್ರಕ್ರಿಯೆ ನಡೀತಾ ಇದೆ. ಬೆಂಗಳೂರಿನಲ್ಲಿ
ಹ್ಞೂ ಹ್ಞೂ
62,000ಗಳು ಹೈಕೋರ್ಟ್ನಲ್ಲಿ ಇರ್ತಕ್ಕಂಥದ್ದು.
ಮೊನ್ನೆ ಒಬ್ಬನ ಅರೆಸ್ಟ್ ಮಾಡಿದ್ರು, 25 ವರ್ಷದ ತಲೆ ಮರೆಸ್ಕೊಂಡಿರ್ತ ಆರೋಪಿಯನ್ನ ಮ್ಯಾಜಿಸ್ಟ್ರೇಟ್ ಕೋರ್ಟ್
ಒಟ್ಟು ಇರ್ತಕ್ಕಂಥ ಕೇಸುಗಳ ಸಂಖ್ಯೆ ಇಷ್ಟು.
fine
ಪಕ್ಕದ
ಅದು ಆಗೈತೆ ಅಂತೇಳಿ
fine
ಕ್ಯಾಂಟೀನಲ್ಲಿ ಅರೆಸ್ಟ್ ಮಾಡಿದ್ರು. ಅವನು ಅಲ್ಲೇ
ಉಳಿದಂಥವ್ರನ್ನ ಯಾರು ಬಂಧನ
okay
ಕೆಲಸ ಮಾಡ್ತಾ ಇದ್ದ.
ಮಾಡಿಲ್ಲ.
okay
ಇದು ಎಲ್ಲಾ ಜಿಲ್ಲೆಗಳಲ್ಲಿ ಈ ಪ್ರಕ್ರಿಯೆಗಳು ನಡೀತಾ ಇದ್ದಾವೆ.
ಸ್ಪೆಸಿಫಿಕ್ ಆಗಿ ಇವತ್ತು ಈ ಶ್ರೀಕಾಂತ್ ಪೂಜಾರಿಯನ್ನು ಬಂಧನ ಮಾಡಾಗಿದ್ದು ಇವತ್ತು.
fine
ಇವ್ರು ನಿಮಗೆ ಬೇಕಾಗಿರೋ ಒಂದೇ ಒಂದು ಕೇಸ್ನ ಅಲ್ಲ ರೀ, 36 ಜನ ಅರೆಸ್ಟ್ ಆಗಿರೋ 30 ಜನ ಹಿಂದೂಗಳೇ ರೀ. ಅವ್ರ ಪರವಾಗಿ ಏನ್ ನೋಡಿದ್ರ ನೀವು? ನಿಮಗೆ pick and choose, Hindu Muslim ಅಂತ ಮಾಡಬೇಕು, ಕೋಮು ಬಣ್ಣವನ್ನ ಬಳಿಬೇಕು, ನೀವು ಬ್ರೌನಿ ಪಾಯಿಂಟ್ಸ್ ತಗೋಬೇಕು.
ರೇ, ನಾವು ಹಿಂದೂಗಳಂದ್ರೆ ಕ್ರಿಮಿನಲ್ಗಳ, ನಿಮ್ಮಂಗ ಕ್ರಿಮಿನಲ್ಗಳ ಬಗ್ಗೆ ನಾವು ಬ್ಯಾಕ್ ಹೋಗಿ ಸಪೋರ್ಟ್ ಮಾಡಿಲ್ಲ, ಮಾಡುವಂತ ಪ್ರಶ್ನೆ ಇಲ್ಲ.
ನಿಮ್ಗೇನಾದ್ರು ಬದ್ಧತೆ ಇದ್ದಿದ್ರೆ 31 ವರ್ಷದ ಹಿಂದೆ ಇರ್ತಕ್ಕಂಥ ಕೇಸು
ಯಾರು ಈ ಕೇಸಿಗೆ
okay
ಆತ ನಿಮ್ಗೆ bjp ಗೆ ಅನುಕೂಲ ಮಾಡಿದ್ದ, bjp ಕೆಲಸ ಮಾಡಿದ ಅಂದ್ರೆ ಇತ್ಯರ್ಥ ಮಾಡಿಸ್ಬೋದಾಗಿತ್ತು, ಅವನಿಗೆ ಕಾನೂನು ಸಲಹೆ ಕೊಡ್ಬೋದಾಗಿತ್ತು.
ಸಂಬಂಧಪಟ್ಟಿದ್ದಾರೆ ಅವ್ರ ಬಗ್ಗೆ ಮಾತ್ರ ಮಾತಾಡ್ತೇವೆ. ನೀವು ಮಾಡಿಲ್ಲ. ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವ್ರ ಕೇಸ್ ಬಿಡಿಸಿಲ್ವಾ? HDP ಅವ್ರ ಕೇಸ್ ಬಿಡಿಸಿಲ್ವಾ ನೀವು? ಆ ರೀತಿ ನಾವು ಬಿಡ್ಸಕ್ ಹೋಗುದಿಲ್ಲ ಯಾರ್ದು ಕೇಸ್ಗಳನ್ನ.
ಕೊಡ್ದಲೆ ನೋಡಿ, ಒಂದ್ಸಲಿ FIR ಆದ್ಮೇಲೆ ಚಾರ್ಜ್ ಶೀಟ್ ಆದ್ಮೇಲೆ
ಅದನ್ನ ಅರ್ಥ
okay
ಕೇಸ್ಗಳು ಮುಗಿಯೋವರೆಗೂ
ಮಾಡ್ಕೊಳ್ಳಿ ನಟರಾಜ್ ಗೌಡ್ರೆ. ಫಸ್ಟ್
okay
ಸಕ್ರಿಯವಾಗಿ ಇರ್ತವೆ, ಯಾವತ್ ಬೇಕಾದ್ರೂ ಅರೆಸ್ಟ್ ಮಾಡ್ತಾರೆ.
PFI ನಂತ
ಅದೇ
fine fine fine.
ಉಗ್ರವಾದಿ ಸಂಘಟನೆಗಳನ್ನ ಕುಕ್ಕರ್ ಬಾಂಬ್
ರೀತಿಯ ಕಾನೂನು ಪ್ರಕ್ರಿಯೆ ನಿಮ್ಗೆ ಅರ್ಥ ಆಗಿಲ್ಲ,
ಒಂದು
ಬ್ಲಾಸ್ಟ್ ಆದವ್ರು ನಮ್ಮ
bjp ಅಂದ್ರೆ ಹೇಳ್ಬೇಕಾಯ್ತದೆ.
ನಿಮಿಷ ನಟರಾಜ್ ಗೌಡ್ರೆ. ಹಾಂ
ಸೋದರ ಅಂತ ಹೇಳಿದವ್ರು ನೀವು congress ಪಾರ್ಟಿಯವರು.
ಹ್ಞೂ ಹ್ಞೂ fine fine.
sir, ಇವಾಗ ಏನು ಗೊತ್ತಾ sir?
Thank you, thank you Mahesh sir. Thank
Cooker bomb blast ಮಾಡಿದವ್ರಿಗೆ ನನ್ನ ಆತ್ಮೀಯ ಸೋದರರು ಇವರು ಅಂತ ಹೇಳಿದಂಥವ್ರು ನೀವು.
ಹ್ಞೂ
ಇನ್ನು ಇದಕ್ಕಿಂತ ಏನು ಹೆಚ್ಚಿನ ಬೇಕಾಗತ್ತಾ ನಿಮ್ ಕಡೆಯಿಂದ? ಪಾಠ ಕಲಿಬೇಕಾ
ಯಾವ್ರಲ್ಲ ಅವ್ರೇ
Mahesh sir, Mahesh sir,
ದೇಶದ ಜನ, ರಾಜ್ಯದ ಜನ?
ಕ್ರಿಮಿನಲ್ಗಳೇ. ಇವನ್ ಗೋಡ್ಸೆ ನೀವು ಆರಾಧನೆ ಮಾಡ್ತೀರಿ.
Mahesh sir, Nataraj ಗೌಡ್ರೆ, ನಟರಾಜ್ ಗೌಡ್ರೆ, ಮಹೇಶ್ ಸರ್ ಇನ್ನೊಂದು.